akashavani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ.
ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ರಾಷ್ಟ್ರಮಟ್ಟದ ಸ್ಟೀಪಲ್ ಚೇಸ್ ಮತ್ತು marathon ರನ್ನರ್ ನಾಗರಾಜ್ ವಿ ದಿವಟೆ ಜೊತೆಗೆ ಸಂವಾದ. ಕೇಳುಗರೆ, ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ನಮ್ಮ ಜೊತೆಗಿದ್ದಾರೆ ಇತ್ತೀಚೆಗೆ ಜೈಪುರದಲ್ಲಿ ನಡೆದ ಖೇಲೋ ಇಂಡಿಯಾ ಯೂನಿವರ್ಸಿಟಿ ಕ್ರೀಡಾಕೂಟದಲ್ಲಿ ಪುರುಷರ ಮೂರ್ ಸಾವಿರ ಮೀಟರ್ ಸ್ಟೀಪಲ್ ಚೇಸ್ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ವಿಜೇತ ಅಥ್ಲೀಟ್ ನಾಗರಾಜ್ ವಿ ದಿವಟೆ ಅವರಿದ್ದಾರೆ. ಅವರ ಕ್ರೀಡಾ ಪಯಣದ ಕುರಿತಾಗಿ ಅವರ ಜೊತೆಗೆ ಮಾತನಾಡೋಣ. ನಮಸ್ಕಾರ ನಾಗರಾಜ್ ಅವರೇ.
ನಮಸ್ತೆ ಮ್ಯಾಮ್.
ಹಾಗೆ ಸ್ಟೀಪಲ್ ಚೇಸ್ ಸ್ಪರ್ಧೆಯಲ್ಲಿ ರಾಷ್ಟ್ರೀಯ ದಾಖಲೆ ಮಾಡಿದ್ದಕ್ಕೆ ಅಭಿನಂದನೆಗಳು.
Thanks ma'am.
Nagaraj ಅವರೇ, ನಿಮ್ಮ ಕ್ರೀಡಾ ಪಯಣದ ಆರಂಭದ ದಿನದ ಕುರಿತಾಗಿ ಹೇಳೋದಾದ್ರೆ, ಹಾಗೆ ನಿಮ್ಮ ಹಿನ್ನೆಲೆ ಕುರಿತಾಗಿ.
ಹಾಂ, ನಾನ್ ಟೂ ತೌಸಂಡ್ ಸೆವೆಂಟೀನಿಗೆ sports ಸ್ಟಾರ್ಟ್ ಮಾಡಿದ್ ಮ್ಯಾಮ್.
ಹ್ಮ್
ಸ್ಟಾರ್ಟ್ ಹೆಂಗ್ ಮಾಡಿದ್ದೆ ಅಂದ್ರ, ಹಂಗ ಬಿ ಬಿ ಗ್ರೌಂಡಿಗೆ ಹುಡುಗರ ಜೊತೆ ಗೇಮ್ಸ್ ಆಡಕ್ ಹೋಗಿದ್ವಿ. ಅಲ್ಲಿ ವಿಲಾಸ್ ಸರ್ ಮತ್ತೆ ಹರೀಶ್ ಗೌಡ ಅಂತ ಹೇಳಿ ಅವ್ರು ರನ್ನಿಂಗ್ ಪ್ರಾಕ್ಟೀಸ್ ಸ್ಟೂಡೆಂಟ್ಸ್ ಗೆ ರನ್ನಿಂಗ್ ಮಾಡಿಸ್ತಿದ್ರ. ಆಮ್ಯಾಗ ನಾವು ಹಂಗ ಅಲ್ಲಿ ಓಡ್ತಿದ್ವಿ. ಅವ್ರು ಒಂದ್ಸರಿ ನನ್ ನೋಡಿ, ನೀ ಚಲೋ ಓಡ್ತಿ, ನಮ್ ಕಡೆ ಬಾ, ನಾನು ನಿಂಗ್ ಟ್ರೈನ್ ಮಾಡ್ತೀನಿ ಅಂತ ಒಂದ್ ಹೇಳಿದ್ರೆ, ಅವಾಗ ಹಂಗ ಸ್ವಲ್ಪ ಹೋಗುದ್ ಬಿಡುದ್ ಹಂಗ ಮಾಡ್ತಿದ್ದೆ. ಆಮ್ಯಾಕ ಅಲ್ಲಿ ಹೋದ್ಮೇಲೆ ಬೇರೆದವ್ರೆಲ್ಲಾರು ಸ್ವಲ್ಪ ಸ್ಟೇಟ್ ಲೆವೆಲ್ ಆಗಿ ಎಲ್ಲಾರು ಚಲೋ ಪಾರ್ಟಿಸಿಪೇಟ್ ಮಾಡತ್ರ. ಆಮ್ಯಾಗ ನಂಗೂ ಗೊತ್ತಾತ್, ಓ ಪಾರ್ಟಿಸಿಪೇಟ್ ಮಾಡಿದ್ರೆ ಒಂದ್ ಏನೋ ವ್ಯಾಲ್ಯೂ ಇರ್ತೈತಿ, ಒಂದ್ ಮರ್ಯಾದೆ ಇರ್ತೈತಿ, ಮತ್ ಇನ್ನೊಂದ್ ಅದ್ ಮುಂದ್ sports ಲೈಫ್ ಐತಿ ಅಂತ ಅನ್ಕೊಂತ ಆಮ್ಯಾಕ ಅವ್ರ ಕಡೆನೆ ಸ್ಲೋಲಿ ಮಾಡತ್ತೆ ಮ್ಯಾಮ್. ಹಂಗ ಅವ್ರ ನಂಗ ಚಲೋ ಗೈಡೆನ್ಸ್ ಮಾಡತ್ರ, ಒಳ್ಳೆ ಬೂಸ್ಟಪ್ ಕೊಡತ್ರ. ನನಗಂತಲ್ಲ, ಅಲ್ಲಿ ಬರೋರ್ಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ತಿದ್ರ. ಹಂಗ sports ಜರ್ನಿ ಸ್ಟಾರ್ಟ್ ಮಾಡಿದೆ ಮ್ಯಾಮ್. ಆಮ್ಯಾಗ ಸ್ವಲ್ಪ ಟೆಂತ್ ಮುಗಿದ್ಮೇಲೆ ಸ್ವಲ್ಪ ಸ್ಟಾಪ್ ಮಾಡಿದ್ದೆ ಮ್ಯಾಮ್. ಆಮ್ಯಾಕ ಮತ್ತೆ ಪ್ರಾಪರ್ಲಿ ಹದಿನೈದು ನಾ ಹದಿನೆಂಟು ವಯಸ್ಸಿಗೆ ಸ್ಟಾರ್ಟ್ ಮಾಡೇನಿ ಮ್ಯಾಮ್.
ಅಂದ್ರೆ ನೀವು ಎಷ್ಟನೇ ವಯಸ್ಸಿಗೆ sports ಸ್ಟಾರ್ಟ್ ಮಾಡಿದ್ರಿ? ಹ್ಮ್ ಹ್ಮ್ ಹ್ಮ್
ಹದಿನೆಂಟು ವಯಸ್ಸಿಗೆ ಸ್ಟಾರ್ಟ್ ಮಾಡೇನಿ ಮ್ಯಾಮ್.
ನಿಮ್ಗೆ ಮೊದ್ಲಿಂದನೂ ರನ್ನಿಂಗ್ ಅಲ್ಲೇ ಇಂಟ್ರೆಸ್ಟ್ ಇತ್ತ ಅಥವಾ ಬೇರೆ ಯಾವ್ದಾದ್ರು ಕ್ರೀಡೆ ಬಗ್ಗೆ ಒಲವು ಇತ್ತ?
ಮ್ಯಾಮ್ ಹಂಗೇನಿಲ್ಲ ಮ್ಯಾಮ್. ಸ್ಕೂಲ್ ಒಳಗ್ sports ಬರ್ತಾವ, ಹಂಗ ಪ್ರಾಕ್ಟೀಸಿಗೆ ಅಲ್ಲಿ ಹಂಗ ಹೋಗಿದ್ವಿ ಮ್ಯಾಮ್, ಸುಮ್ ಟೈಮ್ ಪಾಸಿಗೆ ಅಂತ, ಫ್ರೆಂಡ್ಸ್ ಕೂಟ, ಸ್ಕೂಲ್ ಫ್ರೆಂಡ್ಸ್ ಕೂಟ.
ಹ್ಮ್ ಹ್ಮ್
ಬಟ್ ಆಮ್ಯಾಕ ಅದ ಅದ ಹಾಬೀಸ್ ಆಗ್ಬಿಡ್ತು. ಆಮ್ಯಾಕ ಅದ್ರಿಂದ ನಂಗೆ ಹೊರಗೆ ಬರಕ್ ಆಗಿಲ್ಲ. ಮಾಡಿದ್ರೆ ಇದಾಗ ಮಾಡ್ಬೇಕು, ಎಜುಕೇಶನ್ ಮಾಡ್ತೀನಿ, ಬಟ್ ಇದ್ರಾಗ ಜಾಸ್ತಿ ಪ್ರಿಫರೆನ್ಸ್ ಇದ ಮಾಡ್ಬೇಕಂತ ಅನಸ್ತ. ಆಮ್ಯಾಕ ಅವ್ರು ನಂಗ ಕೋಚ್ ಹರೀಶ್ ಗೌಡ ಅಂತ ಹೇಳಿ ಅವ್ರು ನಂಗ ಟ್ರೈನ್ ಮಾಡಾಕತ್ರ. ಅವ್ರು ನಂಗ ಪ್ರಾಪರ್ ನಂಗೆ ನಾ ಯಾವ್ದು ಇವೆಂಟಿಗೆ ಸೆಟ್ ಹಾಕೇನಂತ ಅವ್ರು ನಂಗ ಪ್ರಾಪರ್ಲಿ ನಂದು ಒಂದ್ ಎರಡ್ ವರ್ಷ ನಂದು ಬಾಡಿ ಕಂಡೀಷನ್ ನೋಡಿ ಆಮ್ಯಾಕ ಅವ್ರು ಒಂದು ಇವೆಂಟ್ ಸೆಟ್ ಮಾಡಿದ್ರು ಮ್ಯಾಮ್, ತೌಸಂಡ್ ಫೈವ್ ಮತ್ತೆ ಸ್ಟಿಪಲ್ ಚೇಸ್. ಆಮ್ಯಾಕ ಅವಾಗ್ಲಿಂತ ನಂಗ ಚಲೋ ಅನ್ಸಾಕತ್ತ. ಆಮ್ಯಾಕ ಪಿ ಯು ಸಿ ಮೀಟ್ ಮತ್ತೆ ಡಿಗ್ರಿ ಕಾಲೇಜಿನೆಲ್ಲ ಪಾರ್ಟಿಸಿಪೇಟ್ ಮಾಡಿದೆ ಮ್ಯಾಮ್. ಬಟ್ ಅವಾಗ ಏನಷ್ಟು ರಿಸಲ್ಟ್ ಇದ್ದಿಲ್ಲ, ಯಾಕಂದ್ರ ನಾ ಇನ್ನೂ ಬಿಗ್ನರ್ ಇದ್ದೆ.
ಹ್ಮ್ ಹ್ಮ್
ಆಮ್ಯಾಕ ಅಲ್ಲಿಗೆ ಸ್ಟಾಪ್ ಮಾಡ್ಬೇಕು ಅನ್ಸಾತಿತ್ತ. ಬಟ್ ಆಮ್ಯಾಕ ಇಷ್ಟ ಮಾಡಿದಿ, ಇದ್ ಯಾಕೆ ಬಿಡ್ಬೇಕಂತ. ಆಮ್ಯಾಕ ಎಲ್ಲಾರು ನ್ಯಾಷನಲ್ ಮೆಡಲ್ ಮಾಡ್ತಾರೆ, ಆಮ್ಯಾಕ ನಾನು ಯಾಕೆ ಮಾಡಬಾರ್ದು, ಹಂಗ ಹಿಂಗ ಅನಸ್ತ ಸರ್. ಅದಕ್ಕೂ ನಾ ಹೆಂಗ್ ಹೇಳ್ತೀನಿ ಹಂಗ ಅವರು ಬೂಸ್ಟಪ್ ಮಾಡ್ತಿದ್ರ, ಮತ್ ನಂದ್ ಏನ್ ಮಿಸ್ಟೇಕ್ಸ್ ಇದ್ರೆಲ್ಲ ಅಪ್ಡೇಟ್ ಮಾಡ್ತಿದ್ರ. ಅವಾಗ ನಾನು ಸ್ಲೋಲಿ ಸ್ಟಾರ್ಟ್ ಮಾಡತ್ತೆ. ಆಮ್ಯಾಕ ಒಂದ್ಸರಿ ಸ್ಟೇಟ್ ಒಳಗ್ ಫಸ್ಟ್ ಟೈಮ್ ಮೆಡಲ್ ಮಾಡಿದೆ ಮ್ಯಾಮ್, ಎರಡು ತ್ರೀ ತೌಸಂಡ್ ಮೀಟರ್ ಮತ್ತೆ ತೌಸಂಡ್ ಫೈವ್ ಹಂಡ್ರೆಡ್ ಮೀಟರ್. ಅವಾಗ ಕಾನ್ಫಿಡೆನ್ಸ್ ಬಂದ್ಬಿಡ್ತು ಮ್ಯಾಮ್.
ಹ್ಮ್ ಹ್ಮ್
ಅವಾಗ ಆಫ್ಟರ್ ಏಟ್ ಇಯರ್ಸ್ ಆದ್ಮೇಲೆ ನಾ ಮೆಡಲ್ ಮಾಡೇನಿ ಮ್ಯಾಮ್.
ಅಷ್ಟ ಮಾಡ ನನ್ ಮೆಡಲ್ ಇಲ್ಲ, ನಮ್ ಸ್ಟೇಟ್ ಒಳಗೂ ಇಲ್ಲ, ನ್ಯಾಷನಲ್ಸ್ ಒಳಗೂ ಇಲ್ಲ. ಆಮ್ಯಾಕ ಒಂದ್ ರಿದಮ್ ಸಿಕ್
ಅಂದ್ರೆ ಯಾವುದೇ ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ಲಿಲ್ಲ ಅಲ್ಲಿವರೆಗೂ?
ಇಲ್ಲ ಮ್ಯಾಮ್.
ಹ್ಮ್
ಹಂಗ ಕಾಂಪಿಟೇಷನ್ ಮಾಡ್ತಿದ್ದೆ ಮ್ಯಾಮ್, ಹೋಗಿ ಫಿಫ್ತ್ ಸಿಕ್ಸ್ತ್ ಸೆವೆಂತ್ ಬರೀ ಇದಾಗ್ತಿತ್ತು. ಅವಾಗ ಮನ್ಯಾಗೂ ಬೇಜಾರಾಗ್ತಿದ್ರ. ಮತ್ತೆ ಸರ್ ಮಾತ್ರ ಏನಿಲ್ಲ, ಬೆಸ್ಟ್ ಮಾಡಿ ಎಲ್ಲ ಸಾಕ, ಬರ್ತೈತೆ ಬರ್ತೈತೆ ಟೈಮ್ ಬರ್ತೈತೆ ಅನ್ಕೊಂತ ಅವರು ಒಳ್ಳೆ ಬೂಸ್ಟ್ ಅಪ್ ಮಾಡ್ತಿದ್ರು ಮ್ಯಾಮ್. ಆಮ್ಯಾಗ ಒಂದ್ಸರಿ ಸ್ಟೇಟ್ ಒಳಗ ಡೈರೆಕ್ಟ್ ಫಸ್ಟ್ ಮಾಡ್ಬಿಟ್ಟೆ ಮ್ಯಾಮ್.
ಹ್ಮ್ ಹ್ಮ್
ಅವಾಗ ನಂಗೆ ಹೆಂಗ ಆಗ್ಬಿಡ್ತಂದ್ರೆ ಸೀನಿಯರ್ಸ್ ಕೂಡ ನಾ ಇಷ್ಟು ಫಸ್ಟ್ ಮಾಡೇನಂದ್ರೆ ಈಗ ಮುಂದೆ ಯಾಕೆ ಮಾಡ್ಬಾರ್ದು ಅಂತ ಒಂದ್ ರಿದಮ್ ಸಿಕ್ತ್ ಮ್ಯಾಮ್.
ಹ್ಮ್ ಹ್ಮ್
ಅವಾಗಲಿಂತ್ರ ಮೈಂಡ್ ಫುಲ್ ಸ್ಟ್ರಾಂಗ್ ಆಗ್ಬಿಡ್ತು ಮ್ಯಾಮ್. ಆಮ್ಯಾಕ ನಂಗೆ ಯಾರು ಟಚ್ ಮಾಡಕ್ ಆಗ್ಲಿಲ್ಲ ಮ್ಯಾಮ್. ಆಮ್ಯಾಗ ನಾ ಕಂಟಿನ್ಯೂ ಹಂಗ ಬೂಸ್ಟ್ ಅಪ್ ಹಾಕು ಅಂತ ಹೊಂಟೆ. ಅವಾಗ ಸರ್ ಫುಲ್ ಖುಷಿ ಪಡಾತ್ರ. ಆಮ್ಯಾಕ ಈಗ ಧಾರವಾಡ ಕೆ ಸಿ ಡಿ ಕಾಲೇಜ್ ಒಳಗ ಸ್ಟಡಿ ಮಾಡತ್ತೀನಿ ಮ್ಯಾಮ್ ನಾ ಫಿಫ್ತ್ ಸೆಮ್.
ಹ್ಮ್ ಹ್ಮ್
ಮತ್ತ ಅಲ್ಲಿ ಕಾಲೇಜ್ ಒಳಗು ಆಮ್ಯಾಗ ನಂಗೆ ಅಡ್ಮಿಷನ್ ತೊಗೊಂಡ್ರು ಮ್ಯಾಮ್ sports ಕೋಟಾ ಒಳಗ ಡಿಗ್ರಿಗೆ. ಆಮ್ಯಾಕ ಅಲ್ಲಿ ಹೆಂಗ ಆತಂದ್ರ ಅವರು ನಂಗ ಚಲೋ ಸಪೋರ್ಟ್ ಮಾಡತ್ರ. ಹಂಗ ಈಗ ಎಕ್ಸಾಮ್ ಟೈಮಿಗೆ ಆತ, ಮತ್ತ ಅಟೆಂಡೆನ್ಸಿಗೆ ಆತ, ಮತ್ತ ಇನ್ನೊಂದ್ ಏನಂದ್ರ ನಂಗೆ ಡಯಟ್ ಮನಿನು ಸ್ವಲ್ಪ ಚಲೋ ಪ್ರೊವೈಡ್ ಮಾಡತ್ರ ಮ್ಯಾಮ್.
ಹ್ಮ್
ಆಮ್ಯಾಗ ನಾ ಅವ್ರ ಹೆಂಗ್ ಮಾಡತ್ರ, ಆಮ್ಯಾಗ ನಾ ಅಲ್ಲೂ ಚಲೋ ಪರ್ಫಾರ್ಮೆನ್ಸ್ ಕೊಟ್ಕೊಂತ first two thousand twenty three ma'am South Zone ನಡೀತು ಆಲ್ ಇಂಡಿಯಾದ ಯೂನಿವರ್ಸಿಟಿ ಕ್ವಾಲಿಫೈ ಆದ್ಮೇಲೆ ಸೌತ್ ಝೋನ್ ಅಂತ ನಡೀತು.
ಹ್ಮ್
ಸೌತ್ ಝೋನ್ ಒಳಗ ನಾನು ಸ್ಟಿಪಲ್ ಚೇಸ್ ಫಸ್ಟ್ ಪ್ಲೇಸ್ ಮಾಡಿದೆ ಮ್ಯಾಮ್, ಏಟ್ ಫಾರ್ಟಿ ಸಿಕ್ಸ್ ಓಡಿದೆ ಮ್ಯಾಮ್. ಆಮ್ಯಾಗ ಅದು ಕ್ವಾಲಿಫೈ ಹಾಕೊಳ್ಳೋಣ ಆಲ್ ಇಂಡಿಯಾ ಇರ್ತೈತೆ, ಆಲ್ ಇಂಡಿಯಾ ಇಂಟರ್ ಯೂನಿವರ್ಸಿಟಿ.
ಹ್ಮ್
ಅವಾಗ ಅಲ್ಲಿನೂ ಫಸ್ಟ್ ಪ್ಲೇಸ್ ಮಾಡಿದೆ ಮ್ಯಾಮ್. ಅವಾಗ ಫಸ್ಟ್ ನ್ಯಾಷನಲ್ ಮೆಡಲ್ ಅದ ಮ್ಯಾಮ್ ನಂದು. ಅವಾಗ
ಸ್ಕೂಲ್ ಎಲ್ಲಿ ನೀವು ಕಲ್ತಿದ್?
ಇದು ಎಚ್ ಎಫ್ ಕಟ್ಟಿ ಮನಿ ಮ್ಯಾಮ್, ಹುಬ್ಳಿನ ಕಲ್ತಿದ್ ಮ್ಯಾಮ್. ಸ್ಕೂಲ್ ಸ್ಕೂಲ್ಗೆಲ್ಲ ಕಲ್ತಿದ್ದು ಎಲ್ಲ ಹುಬ್ಳಿನ ma'am.
Three thousand metre steeplechase ಅಂದ್ರೇನು? ಅಂದ್ರೆ ಇದು hundred metre two hundred metre running ಹಂಗ ಇರ್ತದೋ ಅಥವಾ ರೂಲ್ಸ್ ಏನಾದ್ರೂ ಬೇರೆ ಇರ್ತದೋ?
ಮ್ಯಾಮ್ ಇದನ್ ಇದು ರೂಲ್ಸ್ ಅಂದ್ರೆ ಕಂಪ್ಲೀಟ್ಲಿ ಚೇಂಜ್ ಮ್ಯಾಮ್. ಯಾರಿಗೂ ಇದ್ರ ಬಗ್ಗೆ ನಾಲೆಜ್ ಇಲ್ಲ ಮ್ಯಾಮ್. ಸ್ಟೀಪಲ್ ಚೇಸ್ ಅಂದ್ರೆ ಏನ, ಯಾವ್ದು ಹೆಂಗಿರ್ತೈತಿ ಅಂತ ಇದು ಫುಲ್ ಹಂಬಲ ಇರ್ತೈತಿ.
ಹಾ, ಅದೇ.
ಹೆಂಗಿರ್ತೈತಿ ಮ್ಯಾಮ್, ತ್ರೀ ಕಿಲೋಮೀಟರ್ ಏಳುವರೆ ರೌಂಡ್ ಓಡೋದಿರ್ತೈತಿ ಮ್ಯಾಮ್. ಪ್ರತಿ ಒಂದ್ ರೌಂಡಿಗೂ ಐದ್ ಹಡಲ್ಸ್ ಇರ್ತಾವ ಮ್ಯಾಮ್.
ಹ್ಮ್
ಹಡಲ್ಸ್ ಇರ್ತೈತಿ, ಒಂದ್ ವಾಟರ್ ಜಂಪ್ ಇರ್ತೈತಿ. ಪ್ರತಿ ಟೈಮು ಇಷ್ಟು ಜಂಪ್ಸ್ ಮಾಡ್ಬೇಕು, ಒಂದ್ ವಾಟರ್ ಜಂಪ್ ಕಂಪ್ಲೀಟ್ ಕಂಪಲ್ಸರಿ ಮಾಡ್ಬೇಕು ಮ್ಯಾಮ್.
ಓಹೋ
ಅದಕ್ಕೆ ಕೈ ಟಚ್ ಮಾಡಂಗಿಲ್ಲ ಕಂಪಲ್ಸರಿ. ಏನಂದ್ರೆ ಲೆಗ್ಲೆ ಜಂಪ್ ಮತ್ತ ಬುಡಕ್ ಹೋಗುದಿಲ್ಲ, ಅಪ್ ಡೌನ್ ಹೋಗುದಿಲ್ಲ. ಕರೆಕ್ಟ್ ನೀಟಾಗಿ ಅದನ್ನ ಕ್ರಾಸ್ ಮಾಡಿ ಹೋಗ್ಬೇಕು. ಅದಕ್ಕಂತ ರೂಲ್ಸ್ ಇರ್ತಾವ ಮ್ಯಾಮ್.
ಹ್ಮ್
ಹೆಂಗಂದ್ರೆ ಟಚ್ ಮಾಡಬಾರ್ದು, ಮತ್ತೆ ಈಗ ಸೈಡ್ ಬರಬಾರ್ದು, ಬುಡಕ್ ಬರಬಾರ್ದು ಅಂತ. ನೀವ್ ಏನ್ ಸ್ಟೇಟ್ ಬರುತ್ತಲ್ಲ ಅದ ಮ್ಯಾಮ್, ಅದ್ರ ಮೇಲೆ ಬಂದ್ರೆ ಅದ ಸ್ಟಿಪಲ್ ಚೇಸ್ ಅಂತೇಳಿ. ಅದು ಮೂರ್ ಕಿಲೋಮೀಟರ್ ರೇಸ್, ಅದಕ್ಕೆ ಸ್ಟಿಪಲ್ ಚೇಸ್ ಅಂತ.
ಇದು ಒಂದು ಟ್ರ್ಯಾಕ್ ಅಂಡ್ ಫೀಲ್ಡ್.
ಹಾ ಮ್ಯಾಮ್, ಇದು especially track and field ma'am. ಇದು ಟ್ರ್ಯಾಕ್ ಬಿಟ್ಟು ಎಲ್ಲೂ ಮಾಡಾಕ ಬರಲ್ಲ ಮ್ಯಾಮ್. ಮೇನ್ ವಾಟರ್ ಜಂಪ್ ಬೇಕಾ ಮ್ಯಾಮ್.
ನೀವು ಇಷ್ಟೆಲ್ಲ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರಲ್ಲ, ನಿಮ್ಮ ಮೊದಲ ಕ್ರೀಡಾಕೂಟದ ಕುರಿತಾಗಿ ಹೇಳೋದಾದ್ರೆ ಅಲ್ಲಿ ನಿಮ್ಮ ಸಾಧನೆ ಏನಿತ್ತು?
ಹಾ
First competition.
Ma'am, first competition ಅಂದ್ರೆ ಸ್ಟೇಟ್ ಒಳಗ್ ಮ್ಯಾಮ್ ಹೇಳ್ತೀನಿ. ಸ್ಟೇಟ್ ಲೆವೆಲ್ ಫಸ್ಟ್ ಹೋಗ್ತಿದ್ದೆ, ಬರೀ ಫಿಫ್ತ್ ಸಿಕ್ಸ್ತ್ ಮಾಡ್ತೇವೆ ಮ್ಯಾಮ್. ಅವಾಗ ಏನ್ ಇದ ಹಿಂಗ್ಯಾಕ್ ಆಕೈತಿ ಅವ್ರು ನೋಡಿ ಬೇರೆ ಅದನ್ನ ಸ್ಟೇಟ್ ಅಂದ್ರೆ bengaluru ಒಳಗೆಲ್ಲ ಇರ್ತಿದ್, ನಾವೆಲ್ಲ ಈ ಸೈಡ್ ಮಾಡ್ತಾರ ಮ್ಯಾಮ್. ಅವಾಗ ಮಡ್ ಗ್ರೌಂಡ್, ಅವರೆಲ್ಲ ಸಿಂಥೆಟಿಕ್.
ಹ್ಮ್
ಅವಾಗ ಅಲ್ಲಿ ಹೋದ್ಮೇಲೆ ಅವ್ರು ಎಲ್ಲ ಡ್ರೆಸ್ಸಿಂಗ್ ನೋಡಿ ನಾನ್ ಸ್ವಲ್ಪ ಹೆದರ್ದಂಗ್ ಫೀಲ್ ಆಕೈತಿ. ಅವಾಗ ಹೊಸ ಹೋದ್ಮೇಲೆ ಅಪ್ಪ ನಾವ್ ಯಾವಾಗ ಹಿಂಗ್ ಓಡ್ತೀವಿ, ನಾವು ಯಾವಾಗ ಹಿಂಗ್ ಹವಾ ಮಾಡ್ತೀವಿ ಅಂತ ಅನಿಸ್ತಿತ್ತು. ಆಮ್ಯಾಕ ಅದ ಒಂದ್ಸರಿ ಉಡುಪಿ ಒಳಗ state level meet under twenty three ಅಂತೇಳಿ ಅಲ್ಲಿ ಹೋಗಿದ್ವಿ. ಅವಾಗ ಫುಲ್ ಚಲೋ ತಂಗ ಎಲ್ಲಾ ಪ್ರಾಕ್ಟೀಸ್ ಮಾಡಿದ್ವಿ. ಅಲ್ಲಿ ಹೋಗಿ ಏಟ್ ಹಂಡ್ರೆಡ್ ಮತ್ ತೌಸಂಡ್ ಫೈವ್ ಹಂಡ್ರೆಡ್ ಒಳಗ ನಾನು ಫಸ್ಟ್ ಪ್ಲೇಸ್ ಮಾಡಿದೆ ಮ್ಯಾಮ್. ಅವಾಗ ಏನ್ ಅನಿಸ್ತ ಗೊತ್ತಾಗ್ಬಿಡ್ತೆ, ಇದೆಲ್ಲ ಡ್ರೆಸ್ಸಿಂಗ್ ಸೆನ್ಸ್ ಏನಿರಲ್ಲ, ಮೈಂಡ್ ಸೆಟ್ ಮೇಲೆ ಇರ್ತೈತಿ.
ಹ್ಮ್ ಹ್ಮ್ ಅಂದ್ರೆ ಶ್ರಮ ಬೇಕು, ಡ್ರೆಸ್ ಆಗ್ಲಿ ಅಥವಾ ಶೂಸ್ ಆಗ್ಲಿ ಮ್ಯಾಟರ್ ಆಗಲ್ಲ ಅಂತ.
ನಿನ್ ತಾಕತ್ ಮೇಲೆ ಇರ್ತೈತೆ ಅಂತ ಅವಾಗ ಗೊತ್ತಾತ್ ಮ್ಯಾಮ್. ಹಾ ಮ್ಯಾಮ್. ಮತ್ತೆ
ಹ್ಮ್ ಹ್ಮ್
ಮೈಂಡ್ ಮ್ಯಾಮ್ ಮೇನ್. ಮತ್ತೆ ನೀ ಎಷ್ಟ್ ವರ್ಕೌಟ್ ಮಾಡಿರ್ತಿ, ನಿನ್ ಕಾನ್ಫಿಡೆನ್ಸ್ ಎಷ್ಟ್ ಇರ್ತೈತೆ ಅದ್ರ ಮೇಲೆ ಇರ್ತೈತಿ.
ಹ್ಮ್
ಅವಾಗ ಗೊತ್ತಾಗ್ಬಿಡುತ್ತೆ ಮ್ಯಾಮ್, ಓ ಇಲ್ಲ ಇದಕ್ಕೆ ಏನ್ ಇರಂಗಿಲ್ಲ, ಏನಂದ್ರೆ ನೀ ಶ್ರಮ ಪಡ್ಬೇಕ, ನಿನ್ ಮೈಂಡ್ ಸೆಟ್ ಸ್ಟ್ರಾಂಗ್ ಇರ್ಬೇಕಂತ ಅನಿಸ್ತ ಮ್ಯಾಮ್. ಅವಾಗ್ಲಿಂತ ಕಾನ್ಫಿಡೆನ್ಸ್ ಬಂತ್ ಮ್ಯಾಮ್.
ಹ್ಮ್
ಆಮ್ಯಾಗಿಂದ ಸ್ಲೋಲಿ ಇಂಪ್ರೂವ್ ಆಗತ್ ಮ್ಯಾಮ್ ಇನ್ನು ಬಾಡಿ.
ನಿಮ್ಮ ಪಾಲಕರ ಕುರಿತಾಗಿ ಹೇಳಿ. ನಿಮ್ಮ ತಾಯಿಯವರ ಶ್ರಮ ಬಹಳ ಇದೆ ನಿಮ್ಮ ಕ್ರೀಡಾ ಸಾಧನೆಯಲ್ಲಿ ಅಂತ ಕೇಳ್ಪಟ್ಟೆ.
ತಾಯಿಯವ್ರದಂದ್ರ ಪಪ್ಪ ನಾ ಟೆಂತ್ ಇದ್ದಾಗ ಡೆತ್ ಆದ್ರ, ಕ್ಯಾನ್ಸರ್ ಆಗಿತ್ತ. ಆಮ್ಯಾಕ ಮಮ್ಮಿ ಒಬ್ರ ಇದ್ರ ಮ್ಯಾಮ್. ಮಮ್ಮಿ ನಂಗೆ ಒಮ್ಮಟ್ಲೇನ ಬೀಡ ಅಂದಿಲ್ಲ, ಏನು ಅಂದಿಲ್ಲ, ಹೊಕ್ಕಾನ ಒಡಕ್ ಹೊಕ್ಕಾನ ಹೋಲಿ ಬಿಡ. ಅವ್ರಿಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ ಮ್ಯಾಮ್. sports ಅಂದ್ರೆ ಅಷ್ಟು ಗೊತ್ತಿದ್ದಿಲ್ಲ. ನಾನು bengaluru ಹೋಕೇನಿ, ನಂಗೆ ಇಷ್ಟು ರೊಕ್ಕ ಬೇಕ, ಬೇರೆ ಸ್ಟೇಟಿಗೆ ಹೋಕೇನಿ ರೊಕ್ಕ ಬೇಕ, ಹಾ ಆಯ್ತು ಅಂತ ಅಲ್ಲಿ ಇಲ್ಲಿ ಇಸ್ಕೊಂಡ್ ಬರ್ತ.
ಏನ್ ಮಾಡ್ತಾರ ಅಮ್ಮ?
ಅಮ್ಮ ಮ್ಯಾಮ್ ಮನೆ ಕೆಲ್ಸಕ್ಕೆ ಹೋಗ್ತಾರಿ, ಅವ್ರು ನಂಗೆ ಪ್ರೊವೈಡ್ ಮಾಡ್ತಾರ ಮ್ಯಾಮ್. ಮತ್ತೆ ಯಾವ್ದು ಸ್ಪಾನ್ಸರ್ಶಿಪ್ ಇಲ್ಲ, ಎಲ್ಲೂ ಹೊರಗೆ ಇಸ್ಕೊಳಲ್ಲ.
ಹ್ಮ್
ಕೊಟ್ರ ಮಮ್ಮಿ ಕೊಡ್ತಾರ, ಇಲ್ಲಾಂದ್ರ ಈಗ ಬಿಫೋರ್ ಏನಾರ ಕಾಂಪಿಟೇಷನ್ ಇಲ್ಲ ಅಂದ್ರೆ ಮ್ಯಾರಥಾನ್ಸ್ ಇರ್ತಾವಲ್ಲ ಮ್ಯಾಮ್, ಅಲ್ಲಿ ಓಡಿ ಅದಕ್ಕೆ ಕ್ಯಾಶ್ ಪ್ರೈಸ್ ಬಂದಿದ್ದು ಅದನ್ನ ಸೇವಿಂಗ್ಸ್ ಮಾಡಿ ಅದ ಶೂಸ್ ಸ್ಪೈಕ್ಸ್ ಮತ್ ನಂಗೆ ಏನ್ ಬೇಕು ಅದು ಪ್ರೊವೈಡ್ ಮಾಡ್ಕೋತೀನಿ ಮ್ಯಾಮ್.
ಹ್ಮ್
ಬಿಟ್ರೆ ಮಮ್ಮಿ ಇಷ್ಟೆಲ್ಲಾ ಮಾಡತ್ತೀವಿ ಅಂದ್ರೆ ಪಪ್ಪ ಇಲ್ಲ ಅಂದ್ರೆ ಸಾಕ್, ಇದು ಕೂಡ ಕುಕ್ಕಿ ಯಾರನ್ನೇ ಕಳ್ಸಲ್ ಮ್ಯಾಮ್. ನಂಗೆ ಕಳಿಸ್ತಾರೆ, ಬಟ್ ರೊಕ್ಕ ಬೇಕಂದ್ರ ಅವ್ರ.
ಹ್ಮ್ ಯಾಕಂದ್ರೆ ಈಗ ಒಬ್ರ ಮನೆಯಲ್ಲಿ ಹಿರಿಯರು ಅಥವಾ ತಂದೆ ಇದ್ರಂದ್ರ ಅರ್ನಿಂಗ್ ಒಬ್ರು ಇರ್ತಾರೆ.
ಹಾ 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 ಮ್ಯಾಮ್.
ಕ್ರೀಡಾಪಟುಗಳಿಗೆ ಮೇನ್ ಬೇಕಾಗಿರೋದಂದ್ರ ಫುಡ್ ಆಗಿರ್ಬೋದು ಇವೆಲ್ಲ.
ಹಾ ಹೌದ್ ಮ್ಯಾಮ್.
ಹೇಗೆ ತಾಯಿ?
ಹಂಗಂದ್ರ ಮಮ್ಮಿ ಅಂದ್ರ ನಾ ಪ್ರಾಕ್ಟೀಸ್ ಹೋದಂದ್ರೆ ಗೊತ್ತಿರ್ತೈತೆ ಮಮ್ಮಿಗೆ, ನಂಗೆ ಏನೇನ್ ಬೇಕಂದೆಲ್ಲ ರೆಡಿ ಮಾಡಿ ಇಟ್ಟಿರ್ತಾರ.
ಹ್ಮ್
ಬಂದ್ ಕೂಡಲೇನ ಟಿಫನ್ ನಂಗೆಲ್ಲ ನಂಗೆ ಏನ್ ಬೇಕು ರಾತ್ರಿ ಕೇಳಿರ್ತಾರ್ರಿ, ಅದೆಲ್ಲ ರೆಡಿ ಮಾಡಿ ಇಟ್ಟಿರ್ತಾರ.
ಹ್ಮ್
ಮತ್ ನನ್ಗೆ ಏನ್ ಬೇಕಾಕೈತೆ ಅಂತ ಹೇಳ್ತಾರ. ಅದ್ರ ಬಗ್ಗೆ ಏನಿಲ್ಲ, ನಂಗೆ ಆ ಡೇಟ್ ಬೇಕಾ ಅದಕ್ಕೆ ತರಿಸ್ಕೊಡ್ತಾರ, ಹಂಗೇನಿಲ್ಲ ಮ್ಯಾಮ್. ಸಪೋರ್ಟ್ ಅಂತೂ ಫುಲ್ ಅವ್ರದ್ದು ಐತಿ.
ಕಳೆದ ವರ್ಷ ದಕ್ಷಿಣ ವಲಯ ಅಂತರ್ ವಿಶ್ವವಿದ್ಯಾಲಯ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ ನಲ್ಲಿ ನೀವು ಸ್ಟೀಪಲ್ ಚೇಸ್ ಇದರಲ್ಲಿ ಎಂಟು ನಿಮಿಷ ನಲವತ್ತಾರು ಪಾಯಿಂಟ್ ಎಪ್ಪತ್ತೇಳು ಸೆಕೆಂಡ್ ನಲ್ಲಿ ಗುರಿ ಮುಟ್ಟಿದ್ರಿ, ಚಿನ್ನ ಕೂಡ ಗೆದ್ರಿ ಅಲ್ಲಿ.
ಹಾ ಹಾ ಮ್ಯಾಮ್. ಮತ್ತ ಹಾ ಹಾ ಮ್ಯಾಮ್. ಹಾ ಮ್ಯಾಮ್.
ಆ ಕ್ರೀಡಾಕೂಟದ ಕುರಿತಾಗಿ ಹೇಳಿ.
ಮ್ಯಾಮ್ ಆದ ಕ್ರೀಡಾಕೂಟ ಅಂದ್ರ ಅವಾಗ ಟ್ವೆಂಟಿ ತ್ರೀ ಅದ ಸೌಜೂನ್ ಆದ್ಮೇಲೆ ಇತ್ತು, ವಿತ್ ಇನ್ ಫೋರ್ ಡೇಸ್ ಒಳಗ ಅದಿತ್ತ.
ಹ್ಮ್
ಬಟ್ ಏನಂದ್ರ ನಾ ಸೌಜೂನ್ ಓಡ್ಬಿಟ್ಟಿದ್ದೆ ಮ್ಯಾಮ್. ಸೌಜೂನ್ ಒಳಗ ನಾ ಚಲೋ ಟೈಮಿಂಗ್ ಓಡ್ಬಿಟ್ಟೆ. ನನ್ ಕಾನ್ಫಿಡೆನ್ಸ್ ಇತ್ತ ಇಲ್ಲ, ನಾ ಇಷ್ಟು ಕಾನ್ಫಿಡೆನ್ಸ್ ಅದೇನಂದ್ರೆ ನೀವು ನಾಲ್ಕ ದಿನ ಐತಿ ಇಲ್ಲ ಹೆಂಗ್ ಮಾಡಿದ್ರು ಒನ್ ಇನ್ ಥರ್ಡ್ ಮಾಡ್ತೇನೆ ಫುಲ್ ಕಾನ್ಫಿಡೆನ್ಸ್. ನಂದು ಫಸ್ಟ್ ಟೈಮ್ ಮ್ಯಾಮ್ ಅದ ನ್ಯಾಷನಲ್ಸ್ ಒಳಗ ಅಷ್ಟು ಕಾನ್ಫಿಡೆನ್ಸ್ ಇದ್ದಿದ್ದಂದ್ರೆ. ಸೊ ಅಲ್ಲೇನಾತ್ ಮ್ಯಾಮ್, ನಾನು ಓಕೆ ಇದೆಲ್ಲ ಇಷ್ಟ ಮಾಡೀನಿ, ಇದು ಹೆಂಗ ಮಾಡಿ ಪುಷ್ ಮಾಡೋಣ ಅಂತ ಅನ್ಕೊಂತ ರೇಸ್ ಮಾಡದೆ. ರೇಸ್ ಇದ್ದಾಗ ಸ್ವಲ್ಪ ಟೆನ್ಷನ್ ಆತ. ಆಮ್ಯಾಗ ಅಲ್ಲಿ ನೋಡಿದ್ರೆ ಸರ್ಸ್ ಕೋಚ್ ಬಂದಿದ್ದಿಲ್ಲ, ನನ್ನ ಫ್ರೆಂಡ್ ಇದ್ದ ಪಾಪ ಅವನು, ಇಲ್ಲ ನಾವ್ ಇಷ್ಟ ಮಾಡೀವಿ, ಸರ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರ, ಮುಂದೆ ಬಾಳ ಇದಾಕೈತಿ ಲೈಫಿಗೆ, ಮಾಡಬೇಕ, ಇಷ್ಟ ಬಂದಿ ಮತ್ತೆ ಯಾರಿಗೂ ಆಪ್ಷನ್ ಸಿಗಂಗಿಲ್ಲ ಇದಂತ ಹಿಂಗ ಅಂದ್ರ.
ಹ್ಮ್
ಆಮ್ಯಾಕ ರೇಸಿಗೆ ಹೋಗ್ಬೇಕಾರೆ ಫುಲ್ ಮೈಂಡ್ ಸೆಟ್ ಸ್ಟ್ರಾಂಗ್ ಮಾಡಿ ಹೋದೆ ಮ್ಯಾಮ್. ರೇಸ್ ಸ್ಟಾರ್ಟ್ ಆದ್ ಮ್ಯಾಮ್, ಲಾಸ್ಟ್ ನಾ ಸೆಕೆಂಡ್ ಪೊಸಿಷನ್ ಇದ್ದೆ. ಲಾಸ್ಟ್ ಒನ್ ಫಿಫ್ಟಿ ಇದ್ದಾಗ ಮೈಂಡ್ ಒಳಗ ಇಷ್ಟ ಬಂದಿನ ಹೋಗ್ಬಿಡು ಅಂತಂದ ಅಲ್ಲಿಂದ ಫಿನಿಶ್ ಮಾಡಿದೆ ಮ್ಯಾಮ್. ಅದು ಫಸ್ಟ್ ಪ್ಲೇಸ್ ಆತ್ ಅವಾಗ. ಅವಾಗಲಿಂತ್ರ ನಂಗ ಈಗ ನೆಕ್ಸ್ಟ್ ಬರೋ ಕಾಂಪಿಟೇಷನ್ ನಾನು ಎಸ್ ಎಸ್ ಆಗ್ಲಿ ಇಲ್ಲೆಲ್ಲೋ ಕಾಂಪಿಟೇಷನ್ ಹೊಂಟ್ರೆ ನಾ ಹೆದರಂಗೆ ಇಲ್ಲ.
ಹ್ಮ್
ಮೈಂಡ್ ಫ್ರೀ ಇಟ್ಟು ಓಡೋದು, ಏನ್ ವರ್ಕೌಟ್ ಮಾಡೀನಿ, ಒಂದ್ ರೇಸ್ ಓಡ್ಬೇಕು, ಎಲ್ಲ ಒಂದ್ ಬೆಸ್ಟ್ ಕೊಡ್ಬೇಕು, ಇಷ್ಟ ಅನ್ಕೊಂಡು ಹೋಗ್ತೇನೆ.
ಹ್ಮ್
ಅದೊಂದ್ ಚಲೋ ರಿಸಲ್ಟ್ ಬರತೈತಿ.
ಇಲ್ಲಿವರೆಗೆ ನೀವು ರಾಷ್ಟ್ರ ಮಟ್ಟದ ಕ್ರೀಡಾಕೂಟದಲ್ಲಿ ನಾಲ್ಕು ಚಿನ್ನ, ರಾಜ್ಯ ಮಟ್ಟದಲ್ಲಿ ಒಂದು ಹತ್ತಕ್ಕೂ ಹೆಚ್ಚು ಪದಕಗಳನ್ನ ಗಳಿಸಿದ್ದೀರಿ.
ಹಾ ಹಾ ಮ್ಯಾಮ್.
ಅದರಲ್ಲಿ ನಿಮ್ಗೆ ನೆನಪುಳಿಯುವಂತಹ ಯಾವ್ದಾದ್ರು ಸ್ಪರ್ಧೆ ಇದೆನಾ? ಅದ್ರ ಕುರಿತಾಗಿ ಹೇಳಿ.
ಮ್ಯಾಮ್ ನೆನಪಿರೋದ ಒಡಿಶಾ ಒಳಗ ಸ್ಟಿಪಲ್ ಚೇಸ್ ನಡೀತು. ಅದ್ ಹೆಂಗಂದ್ರೆ ನಾ ಫಸ್ಟ್ ನನ್ನ ಲೈಫ್ ಒಳಗ ಫಸ್ಟ್ ಟೈಮ್ ಹಿಟ್ಸ್ ಓಡಿ ಫೈನಲ್ಸ್ ಓಡಿದ್.
ಹ್ಮ್
ಈಗ ಇದು ಒಂದ ರೇಸ್ ಓಡ್ಬೇಕಂದ್ರೆ ಟಫ್ ಇರ್ತೈತಿ. ಅಲ್ಲಿ ಹೆಂಗಂದ್ರ ಫಸ್ಟ್ ಡೇ ಒಂದ್ ಹಿಟ್ಸ್ ಇತ್ತು. ಹಿಟ್ಸ್ ಒಳಗ ನಾನು ನ್ಯಾಷನಲ್ ರೆಕಾರ್ಡ್ ಮಾಡಿಬಿಟ್ಟೆ ಮ್ಯಾಮ್.
ಹ್ಮ್
ಅವಾಗ ನಾನು ಶಾಕ್ ಆಗ್ಬಿಟ್ಟೆ ಮ್ಯಾಮ್, ಇಷ್ಟು ಪವರ್ ಇಟ್ಕೊಂಡೆ ನಾನು ಬಾಡಿ ಒಳಗ, ನನಗೆ ಫುಲ್ ಶಾಕ್. ಯಾಕಂದ್ರೆ ಯೂನಿವರ್ಸಿಟಿ ಕಾಂಪಿಟೇಷನ್ ಒಳಗ ಅಷ್ಟು ಟೈಮಿಂಗ್ಸ್ ಹೊಡಿದಿಲ್ಲ ಮ್ಯಾಮ್, ಸ್ವಲ್ಪ ಬೇಜಾರಿತ್ತು. ನಾ ಅನ್ಕೊಂಡ್ ಹೋಗಿದ್ದೆ, ಅಪ್ಪ ಈ ಸರಿ ಏನಪ್ಪಾ ಬಂದೀನಿ ಪ್ಲೇಸ್ ಆಕೈತಿಲ್ಲೋ, ಲಾಸ್ಟ್ ಟೈಮ್ ನೋಡಿದ್ರೆ ಫಸ್ಟ್ ಮಾಡೀನಿ ಮರ್ಯಾದಿರ್ತೈತಿ, ಈ ಸೇಮ್ ಏನಾಕೈತಿ ಅಂತಂದು ಒಂದು ಟೆನ್ಷನ್. ಬಟ್ ನಾ ಹಿಟ್ಸ್ ಒಳಗ ನಂದು ಇಂಡಿವಿಜುವಲ್ ಅಂದ್ರೆ ಇಂಡಿವಿಜುವಲ್ ರೇಸ್ ಮಾಡಿದೆ ಮ್ಯಾಮ್. ಅಲ್ಲಂತೂ ನನ್ನ ಬಾಡಿ ಫುಲ್ ಸಪೋರ್ಟ್ ಮಾಡ್ತ, ಬಾಳ ಬೂಸ್ಟ್ ಅಪ್ ಇದೆ.
ಹ್ಮ್
ಅವಾಗ ಒಳ್ಳೆ ರೇಸ್ ಬಂತ್ ಮ್ಯಾಮ್. ಅವಾಗ ಫುಲ್ ಕಾನ್ಫಿಡೆನ್ಸ್, ನಾಳೆ ಅದಿಲ್ಲ ನಾಳೆ ನಾಳೆ ಇವತ್ತಿಂದ ಇವತ್ತು ಅನ್ಕೊಂಡ್ ಸುಮ್ ಓಡ್ಬಿಟ್ಟೆ ಮ್ಯಾಮ್. ಬಟ್ ಆಮ್ಯಾಕ ಮರದೇ ದಿನಾನು ಈ ನಾ ಹೆಂಗ್ ಹೇಳ್ತೇನೆ ನನ್ ಬಾಡಿ ಹಂಗ ಕೇಳ್ತ. ಬಾಳ ಅಂದ್ರೆ ಬಾಳ ನನ್ನ ಫ್ರೆಂಡ್ಸ್ ಸಪೋರ್ಟ್ ಮಾಡಿದ್ರ. ಅಲ್ಲಿ ನಂಗೆ ಓಡ್ಸ್ಬೇಕಾರ ಆಗ್ಲಿ ಮತ್ ನಂದ್ ಕೋಚಸ್ ಆಗ್ಲಿ ಎಲ್ಲಾರು ಚಲೋ ಸಪೋರ್ಟ್. ಫೋನ್ನಾಗ ಹೇಳಿದ್ರು ಹಿಂಗ್ ಹಿಂಗ್ ಮಾಡಿ ಏನು ಮಾಡಕ್ ಕೊಡಲ್ಲ, ನಿಂಗೆ ಎದುರಿರ್ತಾರ, ನೀನು ಚಲೋ ರೇಸ್ ಸರಿ, ಯಾಕಂದ್ರೆ ನೀನ್ ಲಾಸ್ಟ್ ಇಯರ್ ಮೆಡಲಿಸ್ಟ್ ಅದೇ ಅವ್ರಿಗೆ ಗೊತ್ತಿರ್ತೈತಿ, ಅಪ್ ಟು ರೇಸ್ ಮಟ ಇರ ನೀ ಆರಾಮ್ ಮೆಡಲ್ ಮಾಡ್ತೀನಿ ಅಂದ್ರ. ಸೊ ನಾ ಅದೇ ರೀತಿ ಮಾಡಿದೆ ಮತ್ತೆ ಅದು ಅದು ರೆಕಾರ್ಡ್ ಆಗ್ಬಿಡುತ್ತೆ. ಅವಾಗ್ಲಿಂತ ಅದ ಬಾಳ ಮೆಮೊರೇಬಲ್.
ನೀವು ಇಲ್ಲೇನೋ ಓಕೆ ವಾತಾವರಣ ಎಲ್ಲ ಇದೆ, ಬೇರೆ ರಾಜ್ಯಕ್ಕೆ ಹೋದಾಗ ವಾತಾವರಣ ಆಹಾರ ಎಲ್ಲ ಚೇಂಜ್ ಇರ್ತದ, ಹೇಗ್ ಹೊಂದ್ಕೋತೀರಿ ನೀವು?
ಹಾ ಹಾ ಈ ಸರಿ ಅದ ಕೆಲವೊಂದು ಒಳಗೆ ಜೈಪುರ್ ಒಳಗ ಆತಲ್ಲ ಮ್ಯಾಮ್, ಅದ ಪ್ರಾಬ್ಲಮ್ ಆಗಿದ್. ಯಾಕಂದ್ರ ಅಲ್ಲಿ ಸ್ವಲ್ಪ ಹೀಟ್ ಇರ್ತೈತೆ ಅನ್ಕೊಂಡು ಆ ಇದ್ರ ಮೇಲೆ ಹೋಗ್ಯ, ಬಟ್ ಅಲ್ಲಿ ಒಮ್ಮಟ್ಲೆ ಹೆವಿ ಕೊಡಿತ್ತು, ಬಾಡಿಗೆ ಏನಾಗ್ಬಿಡ್ತು ಸ್ಟಿಪ್ ಆಗಕ್ ಚಲೋ ಬಿಡುತ್ತೆ. ಬಟ್ ಇನ್ನೊಂದು food okay ma'am, sports person ಏನ್ ಬೇಕು ಅದೆಲ್ಲ ಇತ್ತು ಓಕೆ, ಫುಡ್ ಇಂದ ಏನು ಫಾರ್ಮ್ ಇದಿಲ್ಲ ಮ್ಯಾಮ್. ಬೇಕಾ ವೆದರ್ ಮ್ಯಾಟರ್ ಆಕೈತೆ. ಅಲ್ಲಿ ಒಮ್ಮಟ್ಲೆ ನಂಗೆ ಕೋಲ್ಡ್ ಜಾಸ್ತಿ ಆಗ್ಬಿಡುತ್ತೆ, ಕೋಲ್ಡ್ ಆಗಿ ಲೈಟ್ ಆಫ್ ಫೀವರ್ ಬಂದಂಗ. ಸೊ ಅದಕ್ಕೆ ನಾನು ಅಷ್ಟು ಎಕ್ಸಿಕ್ಯೂಟ್ ಮಾಡಕ್ ರೇಸ್ ಆಗ್ಲೇ ಮ್ಯಾಮ್. ಮೈಂಡ್ ಬಾಳ ವೀಕ್ ಆಗಿತ್ತು ಮ್ಯಾಮ್. ಇನ್ನೊಂದ್ ಏನಂದ್ರೆ ಯಪ್ಪ ಇಲ್ಲಿ ಮಠ ಬಂದಿನಿ ಹೆಂಗಾರ ಮಾಡಿ ಮೆಡಲ್ ಮಾಡಿ ಹೋಗ್ಬಿಡುನ, ಒಂದೇನ್ ಥರ್ಡ್ ಅಂತೂ ಆಗೇ ಆಕೈತಿ, ಎಷ್ಟ್ ಆಕೈತಿ ಮಾಡೋದು. ಆ ರೇಸ್ ಮೈಂಡ್ ಹಿಡ್ಕೊಂಡ್ ಮಾಡಿದೆ ಮ್ಯಾಮ್. ಅದ್ರ ನನ್ನ ಕಾಂಪಿಟೇಟರ್ಸ್ ಅವ್ರು ಬಂದಿದ್ರೆ ಅವ್ರಿಗೆ ಏನಿತ್ತಂದ್ರೆ ಇವ್ ನ್ಯಾಷನಲ್ ಮೆಡಲಿಸ್ಟ್ ಹಿಂಗೋ ಫಾಲೋ ಮಾಡಿ ಫಿನಿಶ್ ಹೋಗಿನ ಅಂತಂದ್ ಅವ್ರ ಪ್ಲಾನ್ ಇತ್ತು ಮ್ಯಾಮ್, ಬೀಟ್ ಮಾಡೋಣಂತೆ.
ಹ್ಮ್
ಸೊ ಅವ್ರು ನಾನು ಇಡೀ ರೇಸ್ ನಾನು ಲೀಡ್ ಮಾಡಿದೆ. ಆಮೇಲೆ ಲೀಡ್ ಮಾಡಿದ್ಮೇಲೆ ಅವ್ರ ಫಿನಿಶಿಂಗ್ ಫುಲ್ ನಾಲ್ಕು ಜನದ ಫೈಟ್ ಬಿತ್ತ. ಸೊ ನನ್ ಕಡೆ ಸ್ವಲ್ಪ ಫಿನಿಶಿಂಗ್ ಪವರ್ ಇತ್ತಂತ ನಾ ಫಿನಿಶ್ ಮಾಡಿದೆ. ಫಿನಿಶ್ ಮಾಡಿದ್ಮೇಲೆ ಅನಿಸ್ತು ಯಪ್ಪ ಮತ್ತೆ ಫಸ್ಟ್ ಮಾಡಿದೆ ಅಂತಂದು ಒಂದ್ ಖುಷಿ ಆತ್ ಮ್ಯಾಮ್. ಮತ್ತೆ
ಅಲ್ಲ, ನಿಮ್ಮ ದಾಖಲೆಕ್ಕಿಂತ ಕಡಿಮೆ ಸೆಕೆಂಡ್ಸ್ ಅಲ್ಲೇನೋ ನೀವು ಇದಾಯ್ತಲ್ಲ.
ಬಟ್ ಹಾ ಮ್ಯಾಮ್, ಹಾ ಸರಿ ಆಗ್ಲಿಲ್ಲ ಮ್ಯಾಮ್. ಅವಾಗ ಅಷ್ಟ್ ಸ್ವಲ್ಪ ಮತ್ತೆ ಏನ್ ಅನ್ಸ್ ಮ್ಯಾಮ್, ಹೋಲಿ ಅಲ್ಲಿಂದ ಇಲ್ಲಿ ಮಠ ಬಂದ್ರೆ ನ್ಯಾಷನಲ್ ಮೆಡಲ್ ಅಂದ್ರೆ ಏನು ಇದು ಅಲ್ಲ, ಸಾಮಾನ್ಯ ಅಲ್ಲ, ಟೈಮಿಂಗ್ಸ್ ಇಂಪಾರ್ಟೆಂಟ್ ಇಲ್ಲ, ಮೆಡಲ್ ಇಂಪಾರ್ಟೆಂಟ್ ಇರ್ತೈತಿ ಅನ್ಕೊಂಡು ಸುಮಾಗಿ ಖುಷಿ ಆದ ಮ್ಯಾಮ್.
ಹ್ಮ್ ಈಗ ಬಹಳಷ್ಟು ಜನ ಕ್ರೀಡಾಪಟುಗಳು ಒಂದು ಉತ್ತಮ ದರ್ಜೆಯಿಂದ ಬಂದಿರ್ತಾರೆ.
ಹಾ ಮ್ಯಾಮ್.
ಸೊ ಅವ್ರನ್ನೆಲ್ಲ ನೋಡುವಾಗ ನಿಮ್ಗೊಂದ್ ಸ್ವಲ್ಪ ಇದಾಗುತ್ತಾ ಅಂತ ಅಂದ್ರೆ ಬಹಳಷ್ಟು ಅವಕಾಶಗಳು ಇರ್ತದ ಅವರಿಗೆ, ಆಮೇಲೆ ಮನೆಯಿಂದನೂ ಒಳ್ಳೆ ಪರಿಸ್ಥಿತಿ ಇರ್ತದ, ಪ್ರಾಕ್ಟೀಸು ಚೆನ್ನಾಗ್ ಮಾಡ್ತಿರ್ತಾರ, ಸಿಂಥೆಟಿಕ್ ಟ್ರಾಕು ಇದ್ರಲ್ಲೆಲ್ಲ ಆಹಾರನೂ ಚೆನ್ನಾಗ್ ತಗೋತಿರ್ತಾರ.
ಹಾ ಮ್ಯಾಮ್. ಹಾ ಮ್ಯಾಮ್. ಈಗ ಹೆಂಗಂದ್ರೆ ಕಾಂಪಿಟೇಷನ್ ಅಂದ್ರೆ ನ್ಯಾಷನಲ್ ಪ್ಲೇಸ್ ಬಂದಿರ್ತಾರೆ, ಇಂಟರ್ನ್ಯಾಷನಲ್ ಬಂದಿರ್ತಾರೆ, ಇಲ್ಲ ನ್ಯಾಷನಲ್ ಮೆಡಲಿಸ್ಟ್ ಬಹಳಷ್ಟು ಮೆಡಲ್ ಮಾಡೋದವ್ರು ಬಂದಿರ್ತಾರೆ. ನಾವ್ ಹೆಂಗಿರ್ಬೇಕಂದ್ರೆ ಈಗ ನಾವು ಆರ್ ತಿಂಗಳ ಚಲೋ ಪ್ರಾಕ್ಟೀಸ್ ಮಾಡಿದ್ವಿ ಒಂದು ಕಾಂಪಿಟೇಷನ್ ಅಂದ್ರೆ ನಾವ್ ಯಾರಾದ್ರೂ ನೋಡಿ ಹೆದರ್ ಹೆದರ್ಬೇಕ. ನಾನು ವರ್ಕ್ ಮಾಡಿ ಅವ್ರು ವರ್ಕ್ ಮಾಡ್ಯಾರ, ನಾನು ಮನುಷ್ಯರ ಅವ್ರು ಮನುಷ್ಯರ, ನನ್ ತಾಕತ್ ಎಷ್ಟೈತೆ ನಾ ಓಡ್ತೀನಿ, ಅವ್ರ ತಾಕತ್ ಎಷ್ಟೈತೆ ಅವ್ರು ಓಡ್ತಾರೆ. ಮೈಂಡ್ ಸೆಟ್ ಇಷ್ಟ ಮಾಡ್ಕೊಂಡು ಹೋಗಿರ್ತೇನೆ. ಹಂಗಂದ್ರೆ ಏನು ಟೆನ್ಷನ್, ಅವ್ರು ನೋಡಿ ಹೆದರುಜಿರೋದು, ಅವ್ರು ದೊಡ್ಡರ ಅದಾರ, ಹೈಟ್ ಅದಾರ, ನಂಗೆ ಗೀಟ್ ಅದಾರ, ಅದೇನ್ ಮ್ಯಾಟರ್ ಆಗಲ್ಲ. ನಾ ವರ್ಕೌಟ್ ಮಾಡಿ ಈ ಸರಿ ಎದಕ್ಕೆ ಹೆದರ್ಲಿ ಇಷ್ಟ ಅನ್ಕೊಂಡ್ ರೇಸ್ ಮಾಡ್ತೀನಿ, ಅದು ಚಲೋನ ಆಗಿರ್ತೈತೆ.
ಮ್ಯಾರಥಾನ್ಗಳಲ್ಲಿ ಅಂದ್ರೆ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಮ್ಯಾರಥಾನ್ಗಳಲ್ಲಿ ಕೂಡ ಭಾಗವಹಿಸಿದ್ರಿ, ಅದರಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ಹೇಗಿತ್ತು, ಸಾಧನೆ ಹೇಗಿದೆ ಅದರಲ್ಲಿ?
ಹಾ ಹಾ ಮ್ಯಾಮ್. ಮ್ಯಾಮ್ ಹಂಗಂದ್ರೆ ಈಗ ಮ್ಯಾರಥಾನ್ಸ್ ಒಳಗ ಅಂದ್ರೆ ಆಲ್ಮೋಸ್ಟ್ ಹೋದ್ ಕಡೆ ಎಲ್ಲ ಫಸ್ಟ್ ಮಾಡ್ತೇನೆ ನಾನು, ಅಷ್ಟೇನ್ ಟೆನ್ಷನ್ ಇರಂಗಿಲ್ಲ. ಯಾಕಂದ್ರೆ ಅದ್ ಮ್ಯಾರಥಾನ್ ಪಾರ್ಟಿಸಿಪೇಟ್ ಮಾಡಿದ್ರೆ ಅಲ್ಲಿ ನಂಗೆ ಕ್ಯಾಶ್ ಮನಿ ಸಿಗ್ತೈತಿ. ಆ ಕ್ಯಾಶ್ ಮನಿ ಇದ್ರೆ ನಾ ಶೂಸ್, ಸ್ಪೈಕ್ಸ್, ನನ್ನ ಡಯಟ್ ಈಗ ಇಲ್ಲ ಟ್ರಾವೆಲಿಂಗ್ ಖರ್ಚು ಅದು ಮೇಂಟೈನ್ ಸಂಬಂಧ ಅಷ್ಟೇ ಅದು ಓಡ್ತೇನೆ ಮ್ಯಾಮ್. ಬಟ್ ಈಗ ನಂದು ಈಗ ನ್ಯಾಷನಲ್ಸ್ ಈಗ ನಾ ಏನಾರ ಕಾಂಪಿಟೇಷನ್ ರೆಡಿ ಆಗತ್ತೆ ಅಂದ್ರೆ ಅವು ಕಾಂಪಿಟೇಷನ್ ಯಾವ್ದು ಓಡಲ್ಲ ಮ್ಯಾಮ್. ಯಾಕಂದ್ರೆ ಅದು ಇದಕ್ಕೆ ಎಫೆಕ್ಟ್ ಆಗ್ತೈತಿ ಮ್ಯಾಮ್. ನಾ ಇಲ್ಲಿ ವರ್ಕೌಟ್ ಮಾಡೋದು ಇದು ರೋಸ್ ಓಡಿದ್ರೆ ನನ್ನ ಪವರ್ ಎಲ್ಲ ಇಲ್ಲೇ ವೇಸ್ಟ್ ಆಗ್ತೈತಿ.
ಹ್ಮ್ ಹ್ಮ್
ನೀ ನ್ಯಾಷನಲ್ಸ್ ಏನು ಉಳ್ದಂಗ ಅದ್ರ ಸಂಬಂಧ ಬಿಫೋರ್ ಒಂದ್ ಟೂ ಮಂತ್ಸ್ ಇದ್ದಾಗ ಒಟ್ಟು ಕಾಂಪಿಟೇಷನ್ ರೋಡ್ ರೇಸ್ ಆಗ್ಲಿ ಮತ್ತೀಗ ಕ್ರಾಸ್ ಕಂಟ್ರಿ ಯಾವ್ದು ಲಾಂಗ್ ಡಿಸ್ಟೆನ್ಸ್ ಇಂದ ಯಾವ್ದು ನೋಡಿ ಹೆವಿ ಮ್ಯಾಮ್, ಅದು ಯಾವ್ದು ಪಾರ್ಟಿಸಿಪೇಟ್ ಮಾಡಲ್ಲ.
ಇಂಟರ್ನ್ಯಾಷನಲ್ ಎಲ್ಲ ಹೋಗಿದ್ರಿ?
ಮ್ಯಾಮ್ ಇಂಟರ್ನ್ಯಾಷನಲ್ ಏನ್ ಹೋಗಿಲ್ಲ ಮ್ಯಾಮ್, ಲೋಕಲ್ ಆಲ್ಮೋಸ್ಟ್ ಇಲ್ಲಿ ಯಾವ ಇರ್ತಾವ ಎಲ್ಲ ಹೋಗೇನಿ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಮತ್ತು ಔಟ್ ಆಫ್ ಸ್ಟೇಟ್ ನಾಗ ಯಾವ ಇರ್ತಾವ ಹೋಗಿರ್ತೀನಿ ಮ್ಯಾಮ್. ಅಲ್ಲಿ ಅಂದ್ರೆ ಬೇರೆ ಕಂಟ್ರಿದವ್ರು ಬಂದಿರ್ತಾರ ಮ್ಯಾಮ್. ಆಲ್ಮೋಸ್ಟ್ ಇಂಡಿಯಾ ಒಳಗಂದ್ರೆ ಕೀನ್ಯಾದವ್ರು ಮ್ಯಾರಥಾನ್ ಅಂದ್ರೆ ಬಾಳ ಅಂದ್ರೆ ಬಾಳ ಅದಾರ ಮ್ಯಾಮ್. ಅಲ್ಲಿ ಬಾಳ ಅಂದ್ರೆ ಟಫ್ ಇರ್ತೈತಿ ಮ್ಯಾಮ್. ಈಗ ನಾನ್ ಲಾಸ್ಟ್ ಈಗ ಟ್ವೆಂಟಿ ಫೋರ್ ಈಗ ಓಡಿದ್ದಂದ್ರೆ ಪೊಲೀಸ್ ಮ್ಯಾರಥಾನ್ ಮ್ಯಾಮ್, bengaluru ಒಳಗ ಪೊಲೀಸ್ ಮ್ಯಾರಥಾನ್ ಒಳಗ ಬಾಳ ಅಂದ್ರೆ ಬಾಳ ಟಫ್ ಇತ್ತು. ಅಲ್ಲೇ ನಾ ಪರ್ಸನಲ್ ಬೆಸ್ಟ್ ಮಾಡಿದ್ವಿ ಅಷ್ಟೇ ಮ್ಯಾಮ್.
ಎಷ್ಟು ಜನ ಭಾಗವಹಿಸಿದ್ರಲ್ಲಿ?
ಅಲ್ಲಿ ಲ್ಯಾಕ್ ಮೇಲೆ ಇದ್ರು ಮ್ಯಾಮ್. ಬಟ್ ನಾ ಫೈವ್ ಕಿಲೋಮೀಟರ್ ಪಾರ್ಟಿಸಿಪೇಟ್ ಮಾಡಿದ್ದೆ ಮ್ಯಾಮ್. ಅಲ್ಲಿ ಪಾರ್ಟಿಸಿಪೇಟ್ ಹೆಂಗಂದ್ರೆ ನಮ್ ಇಂಡಿಯಾದವರು ಇದ್ರು, ಕೀನ್ಯಾದವರು ಇದ್ರು. ಬಟ್ ಅಲ್ಲಿ ನಾನು ಸೆಕೆಂಡ್ ರನ್ನರ್ ಅಪ್ ಅದೇ ಮ್ಯಾಮ್. ಅಲ್ಲಿ ನಂದು ರೋಡ್ ರೇಸ್ ಒಳಗೆ first time personal best five kilometre ಒಳಗೆ ಫೋರ್ಟೀನ್ ತರ್ಟಿ ತ್ರೀ ಓಡಿದೆ ಮ್ಯಾಮ್. ಅವಾಗ ಓಕೆ ಚಲೋ ಅನಿಸ್ತು. ಅವಾಗ ಸ್ವಲ್ಪ ಖುಷಿ ಆಗಿತ್ತು ಮ್ಯಾಮ್. ಯಾಕಂದ್ರೆ ಮ್ಯಾಮ್ ಕ್ಯಾಶ್ ಮನಿಯಲ್ಲಿ ಟ್ವೆಂಟಿ ಫೈವ್ ತೌಸಂಡ್ ಸಿಕ್ಕಿತ್ತು ಮ್ಯಾಮ್ ನಂಗೆ.
ಯಾವ ರೀತಿ ಪ್ರೈಸ್ ಸಿಕ್ತಲ್ಲಿ?
ಫಸ್ಟ್ ಪ್ಲೇಸಿಗೆ ಫಿಫ್ಟಿ ತೌಸಂಡ್ ಇತ್ತು. ಫಿಫ್ಟಿ ತೌಸಂಡ್ ಒಬ್ರು ಬೇರೆ ಸ್ಟೇಟ್ನವ್ರು ಮಾಡಿದ್ರೆ, ಸೆಕೆಂಡ್ ನಾ ಮಾಡಿದೆ, ಥರ್ಡ್ ಕೀನ್ಯಾದವ್ರು ಮಾಡಿದ್ರೆ, ಆಮೇಲೆ ಸಿಕ್ಸ್ತ್ ಫೋರ್ತ್ ಬೇರೆ ಬೇರೆ ಸ್ಟೇಟ್ನವ್ರು ಹಿಂಗ್ ಮಾಡಿದ್ರು.
ಹ್ಮ್ ನೀವು ತ್ರೀ ತೌಸಂಡ್ ಮೀಟರ್ ಹಿಂಗೆಲ್ಲ ಮಾಡ್ತೀರಲ್ಲ, ಈ ಮ್ಯಾರಥಾನ್ ಐದು ಹತ್ತು ಕಿಲೋಮೀಟರ್ ಹಿಂಗಿರ್ತದ. ಸೊ ಅದಕ್ಕೆ ಹೇಗೆ ನಿಮ್ಮ ದೇಹನ ಹುರಿಗೊಳಿಸ್ತೀರಿ?
ಮ್ಯಾಮ್ ಹೆಂಗಂದ್ರೆ ಈಗ ನಾ ಅದು ತ್ರೀ ತೌಸಂಡ್ ಸ್ಟಿಪಲ್ ಓಡ್ಬೇಕಂದ್ರೆ ನನ್ನ ಕಡೆ ಕೆಪಾಸಿಟಿ ಎಷ್ಟು ಇರ್ಬೇಕು, ಹತ್ತು ಕಿಲೋಮೀಟರ್ ಓಡು ಸ್ಟೆಮಿನಾ ಇರ್ಬೇಕು ಮ್ಯಾಮ್. ಹತ್ತು ಕಿಲೋಮೀಟರ್ ಓಡು ಸ್ಟೆಮಿನಾ ಇದು ಅಷ್ಟೇ ಇದು ರೇಸ್ ಓಡಾಕಕ್ಕೆ. ಯಾಕೆಂದ್ರೆ ಇದು ಹಡಲ್ ಮೇಲೆ ಜಂಪ್ ಮಾಡ್ಬೇಕು, ಫ್ಲಾಟ್ ಓಡೋದಲ್ಲ. ಫ್ಲಾಟ್ ಓಡೋದಾಗಿತ್ತಂದ್ರೆ ನೀವು ಓಡ್ಬೋದು. ಇದು ಹಡಲ್ ಮೇಲೆ ಓಡ್ಬೇಕಲ್ಲ, ನಿನ್ ಕಡೆ ತಾಕತ್ ಎಕ್ಸ್ಟ್ರಾರ್ಡಿನರಿ ಇದ್ರೆ ಅಷ್ಟು ರೇಸ್ ಬರ್ತೈತೆ. ಅದ್ರ ಸಂಬಂಧ ಹತ್ತು ಕಿಲೋಮೀಟರ್ಗೆ ಈಗ ಅದಕ್ಕೆ ಹಿಂಗ್ ವರ್ಕೌಟ್ಸ್ ಇರ್ತೈತೆ. ಈಗ ಹಾಫ್ ಸೀಸನ್ ದಾಗ ಇಷ್ಟ ಮಾಡ್ಬೇಕು, ಸ್ಪೀಡ್ ಸೆಷನ್ ಇಷ್ಟ, ಮತ್ತೆ ಕಾಂಪಿಟೇಷನ್ ಇಷ್ಟ ಡೇದಾಗ ಇಷ್ಟ ವರ್ಕೌಟ್ ಅಂತ ಇರ್ತೈತೆ. ಅದ್ರ ಸಂಬಂಧ ನಮ್ಗೆ ಕೋಚಸ್ ಹೆಂಗ ಅವ್ರ ಗೈಡ್ ಹೆಂಗ್ ಮಾಡ್ತಾರ ಹಂಗ್ ನಾವ್ ಮಾಡ್ತೀವಿ.
ಆ ರೀತಿ ನೀವು ಮ್ಯಾರಥಾನ್ ಮಾಡಿದ್ರಿ.
ಹಾ ma'am.
Marathon ಬಿಟ್ಟು ಬೇರೆ ಯಾವ್ದಾದ್ರು sports ಅಲ್ಲಿ ನೀವು ಇಂಟ್ರೆಸ್ಟ್ ತಗೊಂಡ್ ಆಡಿದೀರಾ?
Ma'am ಮ್ಯಾಮ್ ಗ್ರೂಪ್ ಗೇಮ್ ಯಾವ್ದು ಯಾವ್ದು ಆಡಿಲ್ಲ ma'am.
ಹ್ಮ್
Only athletics athletics athletics. ಅದು ರನ್ನಿಂಗ್ ಬಿಟ್ಟು ಮತ್ತೆ ಯಾವ್ದು ಮಾಡಿಲ್ಲ.
ಮ್ಯಾರಥಾನ್ಗಳೆಲ್ಲ ಈಗ ಬಹಳಷ್ಟು ನಡೀತಾ ಇರ್ತಾವ, ನ್ಯಾಷನಲ್, ಇಂಟರ್ನ್ಯಾಷನಲ್.
ಹಾ ಮ್ಯಾಮ್. ಹಾ ನಡೀತಾ.
ಸೊ ಅದರ ಬಗ್ಗೆ ಏನಾದ್ರೂ ಆಸಕ್ತಿ ಇದೆನಾ?
ಇಂಟರ್ನ್ಯಾಷನಲ್ ಅಂದ್ರೆ ಈ ಸರಿ ಅದು ರೆಕಾರ್ಡ್ ಮಾಡಿದ್ದೆ, ಅಲ್ಲಿ ಓಲ್ಡ್ ಯೂನಿವರ್ಸಿಟಿ ಕ್ವಾಲಿಫೈ ಇತ್ತು.
ಹ್ಮ್
ಬಟ್ ಆ ಟೈಮಿಗೆ ನಾನು ಇಂಜುರಿ ಆಗಿಬಿಟ್ಟಿದ್ದೆ ಮ್ಯಾಮ್. ಅದು ನ್ಯಾಷನಲ್ಸ್ ಏನ್ ಓಡ್ ಬಂದೆ ಅಲ್ಲಿಂದ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಮ್ಯಾಮ್, ಇಂಜುರಿ ಆಗ್ಬಿಟ್ಟೆ, ಅದಕ್ಕೆ ಕ್ಯೂರ್ ಆಗಿಲ್ಲ. ಅಲ್ಲೇ ನನ್ಗೆ ವರ್ಕೌಟ್ ಮಾಡಕ್ಕೂ ಆಗಿದ್ದಿಲ್ಲ. ಈಗ ಅಲ್ಲಿ ಹೋಗಿ ಟ್ರಯಲ್ ಕೊಟ್ಟು ಬಂದಿದ್ರು ಕ್ವಾಲಿಫೈ ಹಾಕಿದ್ದಿಲ್ಲ ಮ್ಯಾಮ್. ಅದ್ರ ಸಂಬಂಧ ಒಂದು ನಂದು ಓಲ್ಡ್ ಯೂನಿವರ್ಸಿಟಿ ಮಿಸ್ ಆಯ್ತು ಮ್ಯಾಮ್ ಇಂಟರ್ನ್ಯಾಷನಲ್.
ಈಗ ನೀವು ಪ್ರಾಕ್ಟೀಸ್ ಮಾಡ್ತೀರಲ್ಲ, ಎಲ್ ಮಾಡ್ತೀರಿ ಮತ್ತೆ ನಿಮ್ ಕೋಚ್ ಯಾರು, ಅವ್ರ ಕುರಿತಾಗಿ ಹೇಳಿ.
ಹಾ ಪ್ರೆಸೆಂಟ್ ನಾನು ಪ್ರಾಕ್ಟೀಸ್ ಮಾಡೋದು ಹುಬ್ಳಿ ಒಳಗ ಅಂದ್ರೆ ಕಿಮ್ಸ್ ಗ್ರೌಂಡ್ ಬಿಟ್ಟರೆ ರೈಲ್ವೆ ಗ್ರೌಂಡ್. ಯಾಕಂದ್ರೆ ಸಿಂಥೆಟಿಕ್ ಹುಬ್ಳಿ ಒಳಗೆ ಆಗೈತಿ, ಬಟ್ ಅದು ಇನ್ನೂ ಓಪನಿಂಗ್ ಆಗತ್ತಿಲ್ಲ. ಸೊ ಅದ್ರ ಸಂಬಂಧ ಬೇರೆ ಬೇರೆ ಸ್ಟೇಟ್ ನಾಗ ಅಂದ್ರೆ ಎಲ್ಲ ಸಿಂಥೆಟಿಕ್ ಮ್ಯಾಮ್. ನಮ್ ಹುಬ್ಳಿ ಒಳಗೆ ಇನ್ನೂ ಆಗಿಲ್ಲ, ಆಗೈತಿ ಓಪನ್ ಆಗಿಲ್ಲ. ಬಟ್ ನಾ ಮಡ್ ಗ್ರೌಂಡ್ ಒಳಗೆ ಮಾಡ್ತೀನಿ, ವೀಕ್ಲಿ ತ್ರೀ ಟೈಮ್ಸ್ ಧಾರವಾಡ ಹೋಗ್ತೇನೆ ಮ್ಯಾಮ್. ಕೋಚ್ ಯಾರಂದ್ರೆ ಮ್ಯಾಮ್ ಈಗ ಪ್ರೆಸೆಂಟ್ ಒಬ್ರು ವಿಮಲ್ ಕುಮಾರ್ ಅಂತಿದ್ದಾರೆ ಮ್ಯಾಮ್, ಪುಣೆ ಒಳಗೆ ಇರ್ತಾರೆ ಅವರು, ಸ್ಟಿಪಲಿಂಗ್ ಸ್ಪೆಷಲಿಸ್ಟ್. ಅದಕ್ಕಿಂತ ಬಿಫೋರ್ ಹರೀಶ್ ಗೌಡ ಅಂತಿದ್ರು ಅವ್ರ ರೈಲ್ವೇಸ್. ಅವ್ರು ನಂಗೆ ಇಷ್ಟೆಲ್ಲ ಮೆಡಲ್ ಮಾಡೋಕ್ಕಿಂತ ಮುಂಚೆ ಅವರೇ ಇದ್ರು ಮ್ಯಾಮ್. ಈಗ ನಾ ರೀಸೆಂಟ್ಲಿ ಒಂದ್ ಏಟ್ ಮಂತ್ಸ್ ನಿಂತ್ರ ಇವ್ರ ಕಡೆ ಮಾಡತ್ತೀನಿ, ಯಾಕಂದ್ರೆ ಅದು ಸ್ಟಿಪಲ್ ಸ್ಪೆಷಲಿಸ್ಟ್ ಮ್ಯಾಮ್. ಸೊ ಅದಕ್ಕೆ ಅವ್ರು ಇನ್ನೂ ಸ್ವಲ್ಪ ಇಂಪ್ರೂವ್ ಆಗ್ಬೇಕು, ನೀ ಸ್ವಲ್ಪ ಸ್ಪೆಷಲಿಸ್ಟ್ ಕಡೆ ಮಾಡಿ. ಸರ್ ಸ್ವಲ್ಪ ಆಫೀಸ್ನಾಗ ಬಿಸಿ ಆದ್ರ ಮ್ಯಾಮ್. ಸೊ ಆತ ಅವರು ನಂಗೆ ಹೇಳಿದ್ರು ಮ್ಯಾಮ್, ನಿಂಗೆ ಏನಿಲ್ಲ ನಾನು ಮಾಡಿಸ್ತೀನಿ, ಅದು ಸ್ವಲ್ಪ ಹೊರಗಿಂದ್ರ ಮಾಡಬೇಕ, ಒಂದ ಕಡೆ ಅಂದ್ರೆ ಆಗಂಗಿಲ್ಲ ಅಂತಂದು ಅವ್ರು ನಂಗೆ ಅಂದ್ರೆ ಮ್ಯಾಮ್. ಅವಾಗ್ಲಿಂತ ಈಗ ಅವ್ರ ಕಡೆ ಮಾಡತ್ತೀನಿ ಮ್ಯಾಮ್. ಅವ್ರು ನಂಗೆ ಆನ್ಲೈನ್ ನಾಗ ವರ್ಕೌಟ್ ಕಳಿಸ್ತಾರ ಮ್ಯಾಮ್. ಮತ್ತೆ ನಂದು ಏನಾರ ಮಿಸ್ಟೇಕ್ಸ್ ಇದ್ರೆ ನಾವು ವರ್ಕೌಟ್ ವಿಡಿಯೋ ಮಾಡಿ ಅವ್ರಿಗೆ ಶೇರ್ ಮಾಡಿರ್ತೇನೆ ಮ್ಯಾಮ್. ಅವರೆಲ್ಲ ನಂಗೆ ಅದ್ರಾಗ ಅಪ್ಡೇಟ್ ಮಾಡಿ ಇಲ್ಲ ಕಾಂಟ್ಯಾಕ್ಟ್ ಮಾಡಿ ನಂಗೆ ಹೇಳ್ತಿರ್ತಾರೆ ಮ್ಯಾಮ್.
ಹ್ಮ್ ಹ್ಮ್ ಈಗ ಒಬ್ಬ ಕ್ರೀಡಾಪಟುಗೆ ಪೌಷ್ಟಿಕ ಆಹಾರ ಬೇಕು, ಡಯಟ್, ಜಿಮ್, ಪ್ರಾಕ್ಟೀಸ್ ಇವಕ್ಕೆಲ್ಲ ಬಹಳ ಖರ್ಚಾಗ್ತದ.
ಹೌದು ಹಾ ಮ್ಯಾಮ್.
ಹೇಗೆ ನಿಭಾಯಿಸ್ತೀರಿ ಅದನ್ನೆಲ್ಲ ನೀವು?
ಅದಕ್ಕಂದ್ರೆ ಮಮ್ಮಿ ಮ್ಯಾಮ್ ಬಿಟ್ರೆ ಇದು ಮ್ಯಾರಥಾನ್ ಮ್ಯಾಮ್, ಆಪ್ಷನ್ ಎರಡು ಮ್ಯಾಮ್.
ಹ್ಮ್
ಮತ್ತೆ ಹೊರಗಿಂದಂತ್ರ ಯಾರ್ದಿಲ್ಲ, ಯಾರ ಕಡೆ ಇಸ್ಕೊಳಲ್ಲ ಮ್ಯಾಮ್.
ಹ್ಮ್ ಹ್ಮ್ ಡಯಟ್ ಎಲ್ಲ ನಿಮ್ಮ ಅಮ್ಮಂಗ್ ಗೊತ್ತಿದೆನಾ?
ಹಂಗ ಫಾರ್ಮ್.
ಎಲ್ಲ ಮಾಡ್ತಾರ?
ಹಾ ಮ್ಯಾಮ್, ಅಮ್ಮಂಗ್ ಗೊತ್ತಿರ್ತೈತೆ ಮ್ಯಾಮ್, ನಂಗೆ ಬೆಳಗ್ಗೆ ಏನ್ ಬೇಕ, ಕಾಂಪಿಟೇಷನ್ ಹೊಂಟಾಗ ಏನ್ ಫುಡ್ ಬೇಕ ಅದೆಲ್ಲ ಪ್ರಿಪೇರ್ ಮಾಡಿರ್ತಾರ ಮ್ಯಾಮ್.
ಹ್ಮ್ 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 sports ಮತ್ತೆ ಎಜುಕೇಶನ್ ಎರಡನ್ನು ಹೇಗೆ ಸರಿದೂಗಿಸ್ಕೊಂಡು ಹೋಗ್ತೀರಿ?
ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಎಜುಕೇಶನ್ ಅಂದ್ರೆ ಮ್ಯಾಮ್ ಕಾಲೇಜಿಗೆ weekly two times three times ಇಷ್ಟು ಹೋಗ್ತೀನಿ, ಮತ್ತೆ ಎಕ್ಸಾಮ್ಸ್ ಇದ್ದಾಗ ಹೋಗ್ತೇನೆ ಮ್ಯಾಮ್. ಬಟ್ ಕಾಲೇಜ್ನಾಗ ಮೇಡಮ್ಸ್ ಎಲ್ಲ ನಂಗೆ ಇಂಪಾರ್ಟೆನ್ಸ್ ಕಳಿಸಿರ್ತಾರ ಮ್ಯಾಮ್, ಅಷ್ಟು ಪ್ರಿಪೇರ್ ಆಗಿ ಸೊ ಎಕ್ಸಾಮ್ ಟೈಮಿಗೆಲ್ಲ ಹೋಗ್ತೇನೆ. ಕಾಲೇಜ್ನಾಗ ಚಲೋ ಸಪೋರ್ಟ್ ಮಾಡ್ತಾರೆ
ಸೊ ಈಗ ನಿಮ್ಮ ಕಾಲೇಜಿನಲ್ಲಿ ಎಲ್ಲಾರು ನಿಮ್ ಗುರುತು ಹಿಡಿತಾರ?
ಮ್ಯಾಮ್.
ಯಾಕಂದ್ರೆ
ಗೊತ್ತಿರ್ತಾರೆ, ಕಾಲೇಜ್ ಒಳಗ ಒಂದ್ ಹೆಸರು ಇಟ್ಬಿಟ್ಟಾರ ಮ್ಯಾಮ್, ಗೋಲ್ಡ್ ಅಂತಂದ್ರೆ.
ಏನ್ ಹೌದಾ?
ಹಾ ಮ್ಯಾಮ್, ಅದ ನಮ್ ಕರ್ನಾಟಕ ಯೂನಿವರ್ಸಿಟಿ ಒಳಗ ಹದಿನೆಂಟು ವರ್ಷ ಆದ್ಮೇಲೆ ಯೂನಿವರ್ಸಿಟಿ ಮೆಡಲ್ ಬಂತ್ ಮ್ಯಾಮ್, ಅದಕ್ಕೆ ಕಾಲೇಜ್ನಾಗ ಗೋಲ್ಡ್ ಅಂತ ಇಟ್ಟಾರ ಮ್ಯಾಮ್.
ಗೋಲ್ಡ್ ನಾಗರಾಜ್ ಅಂತಾರ, ಅದು ಖುಷಿ ಆಗ್ತದಲ್ಲ ಅಂದ್ರ.
ಹಾ ಮ್ಯಾಮ್. ಹಾ ಮ್ಯಾಮ್, ಹೋದಾಗ ಅಲ್ಲಿ ಫ್ರೆಂಡ್ಸ್ ಮ್ಯಾಮ್ ಮತ್ತೆ ಟೀಚರ್ಸ್ ಎಲ್ಲ ಏ ಗೋಲ್ಡ್ ಗೋಲ್ಡ್ ಅಂತ ಇರ್ತಾರ ಮ್ಯಾಮ್.
ಹ್ಮ್ ಹ್ಮ್ ಅಂದ್ರೆ ನೀವು ಸತತವಾಗಿ ಚಿನ್ನದ ಪದಕವನ್ನ ಗೆಲ್ಕೊಂತ ಬಂದಿದ್ದೀರಲ್ಲ, ಅದಕ್ಕಾಗಿ ಗೋಲ್ಡ್ ಅಂತ ಹೇಳ್ತಾರ.
ಅವಾಗ ಸ್ವಲ್ಪ ಖುಷಿ ಅನಿಸುತ್ತೆ. ಹಾ ಮ್ಯಾಮ್, ಕಂಟಿನ್ಯೂ. ಹಾ ಮ್ಯಾಮ್. ಹಾ ಮ್ಯಾಮ್. ಹಾ ಮ್ಯಾಮ್.
ಎಲ್ಲಾರು ನಿಮ್ಗೆ ಚಪ್ಪಾಳಿ ಈಗ ಮೊನ್ನೆ ಮಾಡಿ ಬಂದ್ರಲ್ಲ ಖೇಲೋ ಇಂಡಿಯಾ ಇದ್ರೊಳಗಡೆ ಕಾಲೇಜಲ್ಲಿ.
ಹಾ ಮ್ಯಾಮ್. ಹಾ ಮ್ಯಾಮ್. ಮ್ಯಾಮ್ ಹಾ ಮ್ಯಾಮ್, ಕಾಲೇಜ್ನಾಗ ಹೋದಾಗ ಎಲ್ಲರೂ ವಿಶ್ ಮಾಡಿದ್ರು ಮ್ಯಾಮ್. ಮತ್ತೆ ಆಮ್ಯಾಕ ಒಂದು ಹಾಲ್ ಒಳಗ ಕುಂದ್ರಿಸಿ ಸ್ವಲ್ಪ ಒಂದ್ ಫೋಟೋ ಸೆಷನ್ ಮಾಡಿದ್ರು, ಅಲ್ಲಿ ನನ್ನ ಬಗ್ಗೆ ಸ್ವಲ್ಪ ಹೇಳಿದ್ರೆ ಮತ್ತೆ ಅವರು ಸ್ವಲ್ಪ ಇನ್ಸ್ಪಿರೇಷನ್ ಆದ್ರೆ ಚಲೋ ಅನಿಸ್ತೈತೆ ಮ್ಯಾಮ್.
ಹ್ಮ್ ಮುಂದೆ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಆಗುತ್ತೆ ಎಲ್ಲಾರು ಪ್ರೋತ್ಸಾಹ ನೋಡಿ.
ಮ್ಯಾಮ್ ಆಕೇತ್ ಮ್ಯಾಮ್, ಇಷ್ಟ ಮಾಡಿರ್ತೀವಿ ಅಂದ್ರೆ ಈಗ ನಮ್ ನೋಡಿ ಇನ್ನೊಬ್ರು ಕಲೀರ್ ಇರ್ತಾರಲ್ಲ, ಈಗ ನನ್ ಜೊತೆ ನಾಲ್ಕು ಜನ ಪ್ರಾಕ್ಟೀಸ್ ಮಾಡ್ತಾರ ಮ್ಯಾಮ್, ಅವ್ರಿಗೆ ಒಂದು ಹೆಮ್ಮೆ ಇರ್ತದೆ ಮ್ಯಾಮ್, ಯಪ್ಪ ನಾನು ನ್ಯಾಷನಲ್ ಮೆಡಲಿಸ್ಟ್ ಕೊಟ್ಟು ವರ್ಕೌಟ್ ಮಾಡ್ತೀನಿ, ನಾ ಯಾಕೆ ನಾನು ಅವ್ರಿಗೂ ಅದೇ ಹೇಳ್ತಿರ್ತೀನಿ, ನಾನು ಫಸ್ಟ್ ಕೂಡ ಬಂದ್ ಕೂಡ ಮೆಡಲ್ ಆಗಿಲ್ಲ, ನೀವು ಸ್ವಲ್ಪ ಲಾಂಗ್ ಟೈಮ್ ಆಗ್ತೈತಿ, ಒಂದ್ ಟೈಮ್ ಬಂದಾಗ ಹೊಡಿಬೇಕ, ಅದ್ರ ಸಂಬಂಧ ಯಾವತ್ಲು ಡಿಮೋಟಿವೇಟ್ ಆಗಕ್ ಹೋಗ್ಬೇಡ್ರಿ.
ಹ್ಮ್ ಹ್ಮ್
ಇವತ್ತು ವರ್ಕೌಟ್ ಚಲೋ ಆತ, ನಾಳೆ ವರ್ಕೌಟ್ ಚಲೋ ಆಗಲ್ಲ, ಅವಾಗ ಅದಕ್ಕೆ ಅವ್ರ ಒಮ್ಮೊಮ್ಮೆ ಯಪ್ಪ ಇವತ್ತು ಆಗತ್ತಿಲ್ಲ ಅಣ್ಣ, ಇವತ್ತು ಪೇನ್ ಆಗತೈತಿ ಹಂಗ ಹಿಂಗ ಅಂತ ಹೇಳ್ತಿರ್ತಾರೆ. ಆಗ್ತೈತಿ, ಮತ್ತೆ ಅದು ಬಾಡಿ ಅದ್ ಮಿಷನ್ ಅಲ್ಲ ಅಂತ ಅವ್ರು ಹೇಳ್ತಿರ್ತೀನಿ, ಅವರು ಬೂಸ್ಟ್ ಅಪ್ ನಾಗಿರ.
ಹ್ಮ್
ಈಗ ಅವ್ರಿಗೆ ಒಂದ್ ಕಾನ್ಫಿಡೆನ್ಸ್ ಅಂದ್ರೆ ನ್ಯಾಷನಲ್ ಮೆಡಲಿಸ್ಟ್ ನಮ್ ಕೊಟ್ಟದ, ನಮ್ಗೆ ಏನ್ ಬೇಕೆಲ್ಲ ಅವ್ನ ಕಡೆನೇ ಕೇಳೋದಂತ ಅವ್ರು ಒಂದ್ ಸ್ವಲ್ಪ ಫ್ರೀ ಇರ್ತಾರ ಮ್ಯಾಮ್.
ಕಠಿಣ ಶ್ರಮ ಬೇಕು, ಇನ್ಸ್ಟಂಟ್ ಆಗಿ ಯಾವ್ದು ಸಿಗಲ್ಲ.
ಹಾ ಅದು ಸರಿ ಮ್ಯಾಮ್. ಈಗ ಹೆಂಗಂದ್ರೆ ಈಗ ಈಗ ಈಗಿನ ಹುಡುಗರು ಹೆಂಗಾಗಿದೆ ಮ್ಯಾಮ್, ಬಂದ್ವಿ ಒಂದ್ ಆರ್ ತಿಂಗಳು ಪ್ರಾಕ್ಟೀಸ್ ಮಾಡ್ರೆ ಮೆಡಲ್ ಬೇಕು, ಆಗಂಗಿಲ್ಲ ಮ್ಯಾಮ್. ಇದಕ್ಕೆ ಎಲ್ಲ ಟಫ್ ಮ್ಯಾಮ್, ಕಷ್ಟಪಟ್ಟು ಅಷ್ಟ ಫಲ ಸಿಗಿದೆ.
ಹ್ಮ್
ಬೇರೆದವರು ಎಂಟೆಂಟು ವರ್ಷ ಹತ್ತತ್ತು ವರ್ಷ ಕಟ್ಲೆ ಮಾಡಿರ್ತಾರೆ, ಅವ್ರಿಗೆ ಮೆಡಲ್ ಆಗೋ ಟಫ್ ಇರ್ತೈತಿ.
ಹ್ಮ್
ಅದ್ರ ಸಂಬಂಧ ಈಗ ಬರೋರಿಗೆ ಹುಡುಗರ್ಗೆ ಏನಂದ್ರ ಬಂದ್ ಕೂಡ ಮೆಡಲ್ ಆಗ್ಬಿಡ್ಬೇಕು, ಹಂಗಿಲ್ಲ ಅದ ನೀ ಶ್ರಮ ಪಡ ಆಕೈತಿ.
ಹ್ಮ್ ಆಮೇಲೆ ನಾಗರಾಜ್ ಅವರೇ, ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡುವಷ್ಟು ಸಾಮರ್ಥ್ಯ ಇದೆ, ನಿಮ್ಮ ಮುಂದಿನ ಗುರಿ ಏನು?
ಹಾ ಹಾ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಗೆ ಏಷ್ಯನ್ ಗೇಮ್ಸ್ ಐತಿ, ವರ್ಲ್ಡ್ ಚಾಂಪಿಯನ್ಶಿಪ್ ಐತಿ. ಸೊ ಅದಕ್ಕೆ ಸರ್ ಅವ್ರು ವಿಮಲ್ ಬೈ ಅಂತ ಅದಾರ, ಅವ್ರು ಪ್ಲಾನ್ ಮಾಡ್ಯಾರ ಮ್ಯಾಮ್. ಈಗ ಆ ಪ್ಲಾನ್ ಪ್ರಕಾರ ಈಗ ಟ್ರಯಲ್ಸ್ ಇರ್ತಾವ ma'am, open nationals inter state ಒಳಗಲ್ಲೇ qualify mark ಐತೆ. ಅಲ್ಲಿಗ ಪ್ರಿಪೇರ್ ಆದ್ವಿ ಅಂದ್ರೆ ನಾವು ಕ್ವಾಲಿಫೈ ಮಾರ್ಕ್ ಮಾಡಿದ್ರೆ ನಾವು ಇಂಟರ್ನ್ಯಾಷನಲ್ಸ್ ಈಸಿ ಆಡ್ಬೋದು ಮ್ಯಾಮ್. ಈಗ ಅದಕ್ಕೆ ಅದ ಪ್ಲಾನಿಂಗ್ಸ್ ನಾ ಯಾವ ಕಾಂಪಿಟೇಷನ್ ಆಡ್ಬೇಕಂತ ಈಗ ಅವ್ರ ಇದು ಮಂತ್ ಒಳಗೆ ಎಂಡ್ ಒಳಗೆ ಪ್ಲಾನ್ ಮಾಡತ್ತಾರ ಮ್ಯಾಮ್. ಅವಾಗ ನಾವು ಅದ್ರ ತಕ್ಕಂಗೆ ರೆಡಿ ಆಗೋದು ಮ್ಯಾಮ್. ಅದು ರೆಡಿ ಆದ್ರೆ ಇಂಟರ್ನ್ಯಾಷನಲ್ ಆಡ್ಬೇಕಂತ ಐತಿ.
ಹ್ಮ್ ಹ್ಮ್ ಅದಕ್ಕೆಲ್ಲ ಸಿದ್ಧತೆ?
ಹಾ ಮ್ಯಾಮ್, ಸಿದ್ಧತೆ ಅಂದ್ರೆ ಈಗ ನಂಗೆ ಪ್ರೆಸೆಂಟ್ ಇಲ್ಲಿ ಒಬ್ಬನಾದೇನಲ್ಲ ಮ್ಯಾಮ್, ಅದಕ್ಕ ಅವ್ರಿಗೆ ಚಲೋ ಅವ್ರದ್ ಕ್ಯಾಂಪ್ ಐತ್ ಮ್ಯಾಮ್. ಅವ್ರ ನಂಗ ಊಟಿಗೆ ಬಾ ಅನ್ನತ್ತಾರ ಮ್ಯಾಮ್.
ಹ್ಮ್
ಅದಕ್ಕ ಈಗ ಕಾಂಪಿಟೇಷನ್ ಇಂದ ಡೇಟ್ಸ್ ಅದ ಏನು ಯಾವಾಗ ಯಾವ ಕಾಂಪಿಟೇಷನ್ ರೆಡಿ ಆಗ್ಬೇಕು ಅನ್ಕೊಂಡ್ ನೋಡಿ ಆಮ್ಯಾಗ ನಾ ಊಟಿಗೆ ಹೋಗ್ಬೇಕಂತ ನಾನು ಡಿಸೈಡ್ ಮಾಡ ಮ್ಯಾಮ್. ಯಾಕಂದ್ರೆ ಸ್ವಲ್ಪ ಹೆಚ್ಚಿನ ಈಗ ಇಷ್ಟ ಮಾಡಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ ಇಂಡಿಯಾ ಆಡ್ಬೇಕಂದ್ರೆ ಸ್ವಲ್ಪ ಚಲೋ ಕಾಂಪಿಟೇಟರ್ ಕೂಟ ಇಲ್ಲ ಒಂದು ಟೀಮ್ ಕೂಟ ಮಾಡಿದ್ರೆ ನಂದು ಮೈಂಡ್ ಸೆಟ್ ಇರ್ತೈತಿ, ಮತ್ತಲ್ಲೇ ಒಂದ್ ಅಲಗ್ ಫೀಲ್ ಇರ್ತೈತಿ.
ಹ್ಮ್ ಹ್ಮ್
ಹೆಂಗಂದ್ರ ಇಲ್ಲಾಂದ್ರೆ ಒಬ್ಬನೇ ಇರ್ತೀನಿ ಮ್ಯಾಮ್, ಪೇನ್ ಯಾರಿಗೂ ಹೇಳಕ್ಕಲ್ಲ ಮತ್ ನನ್ ಮಿಸ್ಟೇಕ್ಸ್ ಹೇಳಕ್ಕಾಗಲ್ಲ ಜಾಸ್ತಿ. ಅವ್ರು ನನ್ಕಿಂತ ಚಲೋ ಓಡೋರು ಇದ್ರೆ ನಾನು ಅವ್ರ ಕೂಟ ಓಡಿ ಇನ್ನೂ ಚಲೋ ಆಗ್ಬೋದು ಮ್ಯಾಮ್. ನನ್ಕಿಂತ ಡೌನ್ ಇದ್ರ ಅವ್ರು ನನ್ ಕೂಟ ಓಡಿ ಇನ್ನೂ ಚಲೋ ಆಗ್ಬೋದು ಮ್ಯಾಮ್. ಅದ್ರ ಸಂಬಂಧ ಅಲ್ಲಿ ಹೋಗ್ಬೇಕಂತ ಪ್ಲಾನ್ ಮಾಡಿದ್ನಿ ಮ್ಯಾಮ್.
ಹ್ಮ್ ಈಗ ಊಟಿಗೆ ಹೋದ್ರ ಅಲ್ಲೆಲ್ಲ ಉಳ್ಕೊಳ್ಳೋದು ಇವೆಲ್ಲ ಯಾವ ರೀತಿ?
ಮ್ಯಾಮ್ ಈಗ ಊಟಿಗೆ ಹೋದ್ರೆ ಮ್ಯಾಮ್ ಅದಕ್ಕೆ ಈಗ ಹಾಫ್ ಸೀಸನ್ ಐತಲ್ಲ ಮ್ಯಾಮ್, ಅದಕ್ಕೆ ಈಗ ಸ್ವಲ್ಪ ಸೇವಿಂಗ್ಸ್ ಮಾಡ್ಬೇಕು ಮ್ಯಾಮ್. ಇದು ಮ್ಯಾರಥಾನ್ ಮಾಡಿ ಇಲ್ಲಾಂದ್ರೆ ಮಮ್ಮಿ ಕಡೆ ಇಸ್ಕೊಂಡ್ಬರ್ಬೇಕು.
ಹ್ಮ್ ನಿಮ್ಮ ಕ್ರೀಡಾ ಪಯಣದಲ್ಲಿ ಸರ್ಕಾರ ಅಥವಾ ಸಾರ್ವಜನಿಕರಿಂದ ಏನ್ ನಿರೀಕ್ಷೆ ಇದೆ ನಿಮ್ಗೆ?
ಈಗ ಸರ್ಕಾರಿಗೆ ಅಂದ್ರೆ ಮ್ಯಾಮ್ ಈಗ ನಾನು ರೈಲ್ವೇಸ್ ಟ್ರೈ ಮಾಡಿದ್ದೆ ಮ್ಯಾಮ್, ಅದು ಆಗ್ಲಿಲ್ಲ. ಹಂಗಂದ್ರೆ ರಿಪ್ಲೈನ ಬರತ್ತಿಲ್ಲ ಮ್ಯಾಮ್. ಮತ್ತೆ ಇನ್ಕಮ್ ಟ್ಯಾಕ್ಸ್ ಹಾಕಿದೆ ಜಾಬಿಗೆ, ಅದಕ್ಕೂ ಬಂದೆ. ಈಗ ಸ್ಟೇಟ್ ಪೊಲೀಸ್ ಕರಿತೀನಿ ಅಂದ್ರೆ ಮ್ಯಾಮ್ ಅದಕ್ಕೂ ಇನ್ನೂ ಕರೆದಿಲ್ಲ ಮ್ಯಾಮ್. ಸೊ ಎದಕ್ ಕರಾತಿಲ್ಲ? ಈಗ ಆಲ್ಮೋಸ್ಟ್ ಎಷ್ಟು ಜನ ಎರಡೆರಡು ವರ್ಷ ಖಾಲಿ ಕುಂತಾರ, ನಮ್ಕಿನ್ ಚಲೋ ಪರ್ಫಾರ್ಮೆನ್ಸ್ ಮಾಡೋರು ಸೀನಿಯರ್ಸ್ ಅವರೆಲ್ಲ ಅದಾರ. ಅವ್ರು ಕರೆದ ಸ್ವಲ್ಪ ಈಗ ಬಡವ್ರು ನಮ್ಮಂತವ್ರು ಬಡವ್ರಿಗೆ ಹೆಲ್ಪ್ ಆಗ್ತೈತಿ. ಅವ್ರು ನಮ್ಗ್ ಕರೆದ ನಮ್ದು ಒಂದ್ ಜಾಬ್ ಕೊಟ್ರ ಅಂದ್ರೆ ನಮ್ಗೆ ಎಷ್ಟೋ ಹೆಲ್ಪ್ ಆಕೈತಿ. ನಮ್ ನೋಡಿ ಹಿಂದ್ ಬರೋರ್ಗು ಅವ್ರಿಗೂ ಒಂದ್ ಒಳ್ಳೆ ಹೆಲ್ಪ್ ಆಕೈತಿ. ಮತ್ತೀಗ ಸಾರ್ವಜನಿಕ ಅಂದ್ರೆ ಮ್ಯಾಮ್ ಇನ್ನೊಬ್ರು ಸಪೋರ್ಟ್ ಮಾಡಿದ್ರೆ ಅಂದ್ರೆ ಒಬ್ಬರು ವಿವೇಕಣ್ಣ ಅಂತಿದ್ರು ಮ್ಯಾಮ್. ಲಾಸ್ಟ್ ಟೈಮ್ ಕಾಂಪಿಟೇಷನ್ ಹೋದಾಗ ನಂಗೆ ಟೆನ್ ತೌಸಂಡ್ ರುಪೀಸ್ ಕೊಟ್ಟಿದ್ರೆ, ಮತ್ ನಮ್ದು ಕಾರ್ಪೊರೇಟರ್ ಏರಿಯಾ ಕಾರ್ಪೊರೇಟರ್ ಅವ್ರು ಒಂದ್ಸರಿ ಟೆನ್ ತೌಸಂಡ್ ಕೊಟ್ಟಿದ್ರು. ಅದಕ್ಕೆ ಅವ್ರಿಗೂ thanks ma'am. ಮತ್ತೆ ಅವರು ಸಪೋರ್ಟ್ ಮಾಡ್ತೀನಿ ಅಂದಾರ ಮ್ಯಾಮ್, ಹಿಂಗ ಏನ್ರಿ ನೆಕ್ಸ್ಟ್ ಟೈಮ್ ಏನ್ರ ಇದ್ರೆ ಹೇಳಂದಾರ.
ಹ್ಮ್
ಸೊ ಅದಕ್ಕೆ ಅವರು ನಂಗೆ ಸಪೋರ್ಟ್ ಮಾಡ್ಯಾರ. ಅವ್ರು ಬಿಟ್ರೆ ಮತ್ ನಾ ಯಾರ ಕಡೆನೂ ಕೇಳಿಲ್ಲ ಮ್ಯಾಮ್.
ಈಗ ಏನಾರು ಒಂದು ಕ್ರೀಡಾ ಸಾಧನೆ ಮಾಡ್ಬೇಕಂದ್ರ ಸಪೋರ್ಟ್ ಬೇಕಾ ಬೇಕು.
Ma'am hundred percent.
ಹೌದೌದು, ಅದಕ್ಕ ಸರ್ಕಾರನು ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ಬೇಕು. ಈಗ ನ್ಯಾಷನಲ್ ಮೆಡಲಿಸ್ಟ್ ಅಂದ್ಮೇಲೆ ನಿಮ್ಗೂ ಪ್ರೋತ್ಸಾಹ ಧನ ಅಥವಾ ಏನಾದ್ರೂ ಕೊಡ್ಬೇಕು.
ಹೌದು. ಈಗ ಅದ ಮ್ಯಾಮ್, ಈಗ ನಮ್ ಸ್ಟೇಟ್ ಒಳಗೆ ಹೆಂಗಾಗೈತೆ ಅಂದ್ರೆ ಮ್ಯಾಮ್, ಈಗ sports ಮ್ಯಾನಿಗೆ ಅಂದ್ಕೂಡೇನ ಒಂಥರ ಇದನ್ನ ಮಾಡ್ಬಿಟ್ಟಾರ ಮ್ಯಾಮ್.
ಹ್ಮ್
ಪ್ರಾಪರ್ ಆಗಿ ಅವ್ರಿಗೆ sports ಮ್ಯಾನ್ ಈಗ ಒಂದ್ ನ್ಯಾಷನಲ್ ಮೆಡಲಿಸ್ಟ್ ಅವಂಗ ಒಂದ್ ಮಂತ್ಲಿ ಇಷ್ಟು ದುಡ್ಡು ಬರ್ಬೇಕು, ಇಲ್ಲ ಒಂದ್ ಇಯರ್ಗೆ ಇಷ್ಟು ದುಡ್ಡು ಬರ್ಬೇಕು, ಇಲ್ಲ ಸ್ಟೇಟ್ ಮೆಡಲಿಸ್ಟ್ ಇಷ್ಟು ಬರ್ಬೇಕಂತ ಅದ್ ಏನು ಕನ್ಸಿಡರ್ ಇಲ್ಲ ಮ್ಯಾಮ್. ಮಾಡಿರ್ತಾರ ಮ್ಯಾಮ್, ಅದ್ ಅಪ್ಲಿಕೇಶನ್ ಹಾಕ್ತಿವಿ, ಹಾಕಿದ್ಮೇಲೆ ಏನು ದುಡ್ಡು ಬರಲ್ಲ ಮ್ಯಾಮ್, ಸಿಕ್ಕೊಂಡ್ಬಿಡ್ತೈತಿ.
ಹ್ಮ್
ಏನ್ ಮಾಡ್ಬೇಕು ಮ್ಯಾಮ್? ಅದಕ್ಕೆ ಸಂಬಂಧ ಸ್ವಲ್ಪ ಅದ್ರ ಕಡೆ ಅವ್ರು ಸ್ವಲ್ಪ ಸಪೋರ್ಟ್ ಮಾಡಿದ್ರಿ. ಈಗ ಎಷ್ಟ್ ಜನ ನಮ್ ಇಂಡಿಯಾ ಒಳಗ ಅದಾರ ಮ್ಯಾಮ್, ನಮ್ ಕರ್ನಾಟಕ ಒಳಗ ಅದಾರ, ಅವ್ರ ಎಷ್ಟು ಮ್ಯಾಲ್ ಮಟ್ಟಿಗೆ ಹೋಗ್ತಾರ ಮ್ಯಾಮ್. ಅವ್ರ ಏನಾರ ನಮ್ಗೆ ಸಪೋರ್ಟ್ ಮಾಡಿದ್ರ ಅಂದ್ರೆ ಬೇರೆ ರಾಜ್ಯದೊಳಗ ಬರೇ ಒಂದ್ ನನ್ ಜೊತೆ ಓಡಿದವ್ರ ಮ್ಯಾಮ್, ಈಗ ಅವ್ರು ಲಾಸ್ಟ್ ಇಯರ್ ಏನ್ ಥರ್ಡ್ ಫಿಫ್ತ್ ಓಡಿದ್ರ ಮ್ಯಾಮ್, ಅವ್ರಿಗೆ ಅಲ್ಲೇ ವಿತ್ ಇನ್ ಕೋಚಸ್ ಗಳ ಅವ್ರದ್ದು ಯೂನಿವರ್ಸಿಟಿಲಿಂದ ಆಗಲಿ, ಅವ್ರ ಕಾಲೇಜಿಂದ ಆಗ್ಲಿ, ಅವ್ರ ಕ್ಯಾಶ್ ಪ್ರೈಸ್ ಆಗ್ಲಿ, ಅವ್ರಿಗೆ ಅಲ್ಲೇ ಒಂದ್ ಮೆಡಲ್ ಮಾಡಿದ್ರೆ ಟ್ವೆಂಟಿ ಫೈವ್ ತೌಸಂಡ್ ಕೊಡ್ತಾರೆ.
ಹ್ಮ್ ಹ್ಮ್
ಇಲ್ಲ ಅವ್ರು ಬರೋ ಡಯಟ್ ಇಂದ ಅವ್ರ ಇಟ್ಟು ಜನ ಅವ್ರಿಗೆ ಯಾರು ಬೇಕಾ ಎಲ್ಲ ಅವ್ರ ಖರ್ಚು ನೋಡ್ಕೊಂಡಿರ್ತಾರೆ ಮ್ಯಾಮ್ ಬೇರೆ ರಾಜ್ಯದೊಳಗ. ನಮ್ ಕಡೆ ಹಂಗಿಲ್ಲ ಮ್ಯಾಮ್. ನಮ್ ಕಡೆ ಹೆಂಗಂದ್ರೆ ಮ್ಯಾಮ್, ನಿಂದ ಖರ್ಚು ಮಾಡ್ಕೊಂಡು ಹೋಗ್ಬೇಕ, ನಮ್ಗೆ ಏನಾಗಲ್ಲ ಅಂತ ಹಿಂಗ ಡೈರೆಕ್ಟ್ ಹೇಳ್ಬಿಡ್ತಾರೆ ಮ್ಯಾಮ್. ಹಿಂಗಾದ್ರೆ ಈಗ ಮುಂದೆ ಅಪ್ಕರ್ ಕಾಂಪಿಟೇಷನ್ ಈಗ ಎಲ್ಲಾ ಪ್ರಾಬ್ಲಮ್ ಆಕೈತಿ ಮ್ಯಾಮ್. ಮತ್ತೆ ಇನ್ನು ಬೇರೆದವ್ರಿಗೂ ಎಷ್ಟು ತ್ರಾಸ ಆಕೈತಿ ಮ್ಯಾಮ್.
ಹೌದ್ ಹೌದು, ಯಾಕಂದ್ರೆ ದೇಶಕ್ಕ ಒಂದು ಒಳ್ಳೆಯ ಕೊಡುಗೆ ಕೊಡ್ತೀರಿ ನೀವು, ದೇಶದ ಕೀರ್ತಿಯನ್ನ ಹೆಚ್ಚಿಸ್ಲಿಕ್ಕೆ ಶ್ರಮ ಪಡ್ತೀರಿ.
ಹಾ ಹಾ ಮ್ಯಾಮ್. ಹಾ ಮ್ಯಾಮ್.
ಹಾಗಾಗಿ ಆ ನಿಟ್ಟಿನಲ್ಲಿ ಸರ್ಕಾರನೂ ಕೂಡ ಯೋಚನೆ ಮಾಡ್ಬೇಕಲ್ವಾ?
ಹಾ ಮ್ಯಾಮ್. ಈಗ ಸರ್ಕಾರ ಏನ್ ಮಾಡ್ಬೇಕಂದ್ರೆ ಮ್ಯಾಮ್, ಬರೋರ್ ಒಂದ್ ನೋಟ್ ಮಾಡ್ಬೇಕು ಮ್ಯಾಮ್.
ಹ್ಮ್
ಎಲ್ಲಾರು ಕೊಡ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಯಾರ್ ಚಲೋ ಅದಾರ, ಯಾರ್ ಕೊಡ್ಬೇಕನ್ನೋದು ಅವ್ರಿಗಾರ ಕೊಟ್ರ ಅವ್ರಿಗೆ ಎಷ್ಟೋ ಇಂಪ್ರೂವ್ ಆಕೈತೆ. ಸರ್ಕಾರಕ್ಕೂ ಹೆಲ್ಪ್ ಆಕೈತಿ, ನಮ್ ದೇಶಕ್ಕೂ ಹೆಲ್ಪ್ ಆಕೈತಿ. ಅದ್ರ ಸಂಬಂಧ ಅವ್ರು ಅದ್ರ ಕಡೆ ಸ್ವಲ್ಪ ಫೋಕಸ್ ಮಾಡ್ಬೇಕಂತ ಹೇಳ್ತೀನಿ.
ಹ್ಮ್ ಹ್ಮ್ ನಮ್ ಜೊತೆಗೆ ಈಗ ನಾಗರಾಜ್ ಅವರ ತಾಯಿ ಇದ್ದಾರೆ. ಮಗನ ಕ್ರೀಡಾ ಸಾಧನೆ ಕುರಿತಾಗಿ ಅವ್ರೇನ್ ಹೇಳ್ತಾರೆ ಕೇಳೋಣ.
ನನ್ಗ್ ಬಾಳ ಖುಷಿ ಐತ್ರಿ. ಆದ್ರೆ ಎಷ್ಟೋ ಖರ್ಚಾಗ್ಲಿ ಅಂತ ನಾನ್ ಮುಂದ್ ಬಡ್ಸೇನೆ ಅವನು. ಅದ್ರ ನಾನು ಮನೆ ಕೆಲ್ಸಾನು ಮಾಡ್ತೇನೆ, ಅಡ್ಗಿದು ಮಾಡ್ತೇನೆ, ಎಲ್ಲಾ ಮಾಡ್ಕೊಂಡು ಅವನು ಮುಂದಾಗ್ಲಿ ಅಂತ ಮಾಡ್ತೇನೆ. ಅವ್ನ್ ಸಾಧನೆಗೂ ಗೋರ್ಮೆಂಟ್ ಒಂದ್ ಸ್ವಲ್ಪ ಸಹಾಯ ಮಾಡ್ಲಿ ಅಷ್ಟೇ, ಮತ್ತೇನಿಲ್ಲ.
ರಾಷ್ಟ್ರ ಮಟ್ಟದ ಒಬ್ಬ ಅಥ್ಲೀಟ್ ಆಗ್ಲಿಕ್ಕೆ ನಿಮ್ಮ ಶ್ರಮ ಜಾಸ್ತಿ ಇದೆ.
ಹೌದ್ರಿ.
ಯಾವ ರೀತಿ ಕಷ್ಟಪಟ್ರಿ ನೀವು?
ನಾನ್ ಮನೆ ಕೆಲ್ಸನೇ ಮಾಡಿದೇನೆ, ಮತ್ತೇನಿಲ್ಲ. ಅದೇ ದುಡ್ಡು ನನಗೆ, ಅದೇ ದುಡ್ಡು. ಅದರಿಂದ ನಾನು ಮನೆ ಬಾಡಿಗೆ ಕೊಟ್ಕೊಂಡ್ ಮಾಡೇನಿ. ಅವನ್ ಎಲ್ಲಿ ಹೋಗ್ತಾನ ಅಲ್ಲಿ ಹ್ಞೂ ಅಂದೇನಿ. ಎರಡು ಮನೆದ ಅಡಿಗೆ ಮಾಡ್ತೇನಿ, ಒಂದ್ ಸ್ವಲ್ಪ ದೊಡ್ಡದ ಮನೆದ ಒಂದೈತಿ ಮಾಡ್ತೇನೆ ನಾನು, ಪಗಾರ ಬೀಳ್ತೈತಿ.
ಹ್ಮ್ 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 ಈಗ ಮಗಂಗ ಮುಂದ್ ಹೋಗ್ಬೇಕು ಅಂತ ಇದಾರ, ಯಾವ ರೀತಿ ಸಹಕಾರ ಕೊಡ್ತೀರಿ ನೀವು?
ಹಾ, ಕೊಡ್ತೇನ್ರಿ, ನಾನು ಇನ್ನೂ ಕೊಡ್ತೇನೆ. ನಾನು ಇನ್ನೂ ಮತ್ತೆ ನಾನ್ ರಾತ್ರಿ ಮತ್ ಕೆಲ್ಸಕ್ಕೆ ಹೊಂಟೇನಿ ಈಗ ಅದ್ರ ಸಲುವಾಗಿ ರೀ. ಹಾ, ಇವನ್ ಮುಂದ್ ಹೋಗ್ಲಿ ಅಂತ ಮತ್ತೆ ನಾನು ರಾತ್ರಿ ಒಂದ್ ಮನೆಗೆ ಹೋಗ್ತಾ ಇದ್ದೇನೆ. ನಾನು ಮನೆ ಕೆಲ್ಸಾನು ಮಾಡ್ತೇನೆ, ಅಡ್ಗಿದು ಮಾಡ್ತೇನೆ, ಹೋಗಿ ಅದನ್ನ ಅವನ್ ಮಾಡ್ತೇನೆ, ಮಾಡಂಗಿಲ್ಲ ಅನ್ನಂಗಿಲ್ಲ, ಮಾಡ್ತೇನೆ, ಹೆಂಗೋ ಮಾಡ್ತೇನೆ. ನಾನು ಸಾಲ ಆಗ್ಲಿ ಏನೋ ಆಗ್ಲಿ ನನ್ಗೇನಿಲ್ಲ ರೀ. ಅವಂದು ವೇಜ್ ಸ್ವಲ್ಪ ಇದನ್ನ ಆಗ್ತಾ ಇದೆ ಅಲ್ಲ, ಅದರಿಂದ ಸ್ವಲ್ಪ ನೌಕರಿ ಬರ್ಲಿ ಅಂತ ನಾನು ಅದನ್ನ ಆಸೆ ಪಟ್ಟೆನೆ.
ಹ್ಮ್
ಏನಾಗ್ತೈತೆ ಗೊತ್ತಿಲ್ಲ, ಗೌರ್ಮೆಂಟ್ ಆಗ್ಲಿ ಅಂತ ಬೇಡ್ಕೋತೇನೆ ನಾನು.
ಹ್ಮ್ ಈಗ ಕ್ರೀಡಾ ಕೋಟ ಅಂತ ಇರ್ತದ, ಅದ್ರೊಳಗ ಸಿಗ್ಲಿ.
ಹ, ಅದ್ರೊಳಗೆ ಹಾ ಸಿಗ್ಲಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಅವನ್ ಈಗೀಗ ಪೊಲೀಸ್ ಅಂದ, ಅವನು ಅದ್ ಸ್ವಲ್ಪ ಆದ್ರೆ ಸಹಾಯ ಆಗ್ತೈತಿ.
ಹ್ಮ್ ನಾಗರಾಜ್ ಅವರೇ, ಇಂದಿನ ಯುವಕರಿಗೆ ಏನ್ ಹೇಳಲಿಕ್ ಬಯಸ್ತೀರಿ? ಯಾಕಂದ್ರೆ ಬಹಳಷ್ಟು ಡಿಸ್ಟ್ರಾಕ್ಷನ್ ಜಾಸ್ತಿ ಇದೆ ನಮ್ಮ ಯುವಕರಿಗೆ ಈಗ, ಮೊಬೈಲ್, ಮಾದಕ ಚಟಗಳು, ಹೀಗೆ ಅವರಿಗೆ ಏನ್ ಕಿವಿ ಮಾತು ಹೇಳಲಿಕ್ ಬಯಸ್ತೀರಿ?
ಮ್ಯಾಮ್, ಕಿವಿ ಮಾತಂದ್ರೆ ಏನಂತ ಹೇಳ್ತೀನಿ ಅಂದ್ರೆ ಮ್ಯಾಮ್, ನೀವ್ ಯಾವ ಫೀಲ್ಡ್ ವರ್ಕ್ ಮಾಡ್ರಿ, ಒಂದ್ ಎಜುಕೇಶನ್ ಮಾಡತ್ರ ಫುಲ್ ಫೋಕಸ್ ಮಾಡಿ ಒಂದ್ ಚಲೋ ಜಾಬ್ ತಗೊಂಡು ನಿಮ್ಮ ಅಪ್ಪ ಅಮ್ಮಗ್ ಚಲೋ ನೋಡ್ಕೋರಿ. sports ಮಾಡತ್ತಿದ್ರ ಒಮ್ಮಟ್ಲೆ ಬಂದ್ ಮೆಡಲ್ ಆಕೈತಂದ್ರ ಅದು ಸುಳ್ಳು. ಒಂದ್ ಸ್ವಲ್ಪ ಪೇಶನ್ಸ್ ಇರ್ಲಿ, ಒಂದ್ ತಪಸ್ಸಿಗೆ ಕುಂತಂಗ್ ಕುಂದ್ರಿ, ಮೆಡಲ್ ನಿಮ್ಗೆ ಯಾವಾಗ ಸಿಗ್ತೈತಿ ಅವಾಗ ಸಿಗತೈತಿ. ಅದ್ರ ತಕ್ಕ ನೀವು ಶ್ರಮ ಪಡೋದು ಇಲ್ಲ ನಾ ಬರೀ ಗ್ರೌಂಡಿಗೆ ಹೋಗ್ತೀನಿ ಓಡ್ತೀನಲ್ಲ, ಅದ್ರ ತಕ್ಕಂಗ್ ಡಯಟ್ ಮಾಡ್ಬೇಕ, ಚಲೋ ತಂಗ ರಿಕವರಿ ಮಾಡ್ಬೇಕ. ಅದಕ್ಕ ನಿಮ್ಗೆ ಏನ್ ಬೇಕಾದ ಪ್ರಾಪರ್ ಆಗಿ ನೀವು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗ್ತೈತಿ. ಬಟ್ ಇದು ಫೋನ್ ಏನಂದ್ರೆ ಫೋನ್ ಇರ್ತೈತಿ, ಫೋನ್ ಬರೀ ಹಾಯ್ ಬಾಯ್ ಅನ್ನಕ್ ಅಷ್ಟೇ ಇಟ್ಕೋರಿ. ಅದನ್ ಬಿಟ್ಟ ನೀವೆಲ್ಲ ಅದ್ರಾಗ ಮಾಡ್ತೀನಿ ಅಂದ್ರೆ ಈಗ ಒಂದ್ ದಿವಸ ಹೆಂಗಿರ್ತದ ಮ್ಯಾಮ್, ಒಬ್ಬ ಯಾರು ಮೆಡಲ್ ಮಾಡಿದ ಇಲ್ಲ ಯಾರು ಒಬ್ಬ ಚಲೋ ಜಾಬ್ ತಗೊಂಡ ಅವ್ನ್ ನೋಡಿ ಫುಲ್ ಇಂಪ್ರೆಷನ್ ಆಗಿ ನಾಳಿಂದ ಚಲೋ ಮಾಡಿದ್ರ ಎರಡ್ ದಿನ ಮಾಡೋದು, ಮೂರನೇ ದಿನಕ್ಕೆ ವೇಸ್ಟ್. ಮತ್ತ ಅದ ದೋಸ್ತ್ರ ಏ ಬಾ ಅಲ್ಲಿ ಅಡ್ಡಾಡಕ್ ಹೋನ್ ಇಲ್ಲ ಅಡ್ಡಾಡಕ್ ಹೋನ್ ಅಂತ. ಅದಕ್ಕೆ ಅದ್ ಬಿಡ್ರಿ, ಫಸ್ಟ್ ನಿಮ್ ಪಪ್ಪ ಮಮ್ಮಿಗೆ ನೋಡ್ರಿ. ಅವಾಗ ಅಲ್ಲಿ ಫೋಕಸ್ ಮಾಡ್ದಾಗ ನಿಮ್ಗ ಒಂದ್ ನೇಮ್ ಪ್ರೇಮ್ ಬಂದಾಗ ಅದ್ರ ವ್ಯಾಲ್ಯೂನ ಬೇರೆ ಇರ್ತೈತಿ. ನೀವ್ ಅದನ್ ಬಿಟ್ಟು ಫೋನ್ ತಿಕ್ಕೊಂತ ಕುಂತ್ರ ಏನು ಸಿಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಈಗ ಸ್ಟಿಪಲ್ ಚೇಸಿಗೆ ಬರ್ಬೇಕನ್ನೋರು ಬಹಳ ಜನರಿಗೆ ಗೊತ್ತಿರಲ್ಲ, ಯಾವ ರೀತಿ ಬರ್ಬೋದು ಅವ್ರು?
ಹಾ ಹಾ ಮ್ಯಾಮ್. ಮ್ಯಾಮ್ ಸ್ಟಿಪಲ್ ಚೇಸಿಗೆ ಫಸ್ಟ್ ಬರ್ಬೇಕಂದ್ರೆ ಮ್ಯಾಮ್ ಫಸ್ಟ್ ಅವ ಆ ಇವೆಂಟಿಗೆ ಕೇಪಬಲ್ ಅದಾನ ಇಲ್ಲಿ ನೋಡ್ಬೇಕು ಮ್ಯಾಮ್. ಯಾಕಂದ್ರೆ ಪ್ರತಿಯೊಂದು ಮ್ಯಾಟರ್ ಆಕೈತಿ ಮ್ಯಾಮ್. ಒಂದು ಪವರ್ ಇಲ್ಲ ಒಂದ್ ಸ್ಪೀಡ್ ಮತ್ತ ಅದು ಪ್ರಾಪರ್ಲಿ ಅವ ಅದಕ್ಕೆ ಸೂಟಬಲ್ ಇದ್ರೆ ಅಷ್ಟ ಇವೆಂಟ್ ಮಾಡಕ್ ಮ್ಯಾಮ್. ಎಲ್ಲಾರು ಇವೆಂಟ್ ಮಾಡಕ ಚಾನ್ಸ್ ಇಲ್ಲ ಮ್ಯಾಮ್. ಯಾಕಂದ್ರೆ ಅದಕ್ಕೆ ಜಂಪ್ಸ್ ಕಟಿಂಗ್ಸ್ ಎಲ್ಲ ನೀಟ್ ಬೇಕು. ಅದ್ರ ಸಂಬಂಧ ಎಲ್ಲಾರು ಬರ್ಬೇಕಂದ್ರೆ ಆಪ್ಷನ್ ಇಲ್ಲ ಮ್ಯಾಮ್. ಬಟ್ ಅದ್ರ ತಕ್ಕಂಗ ನೀವು ಮಾಡಬೇಕಂತಿದ್ರೆ ಅದ್ರ ತಕ್ಕಂಗ ನೀವು ಬಂದ್ ವರ್ಕ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಸಿಕ್ಸ್ ಸಕ್ಸಸ್.
ಒಳ್ಳೇದು ನಾಗರಾಜ್ ಡ್ಯೂಟಿ ಅವರೇ, ಇದುವರೆಗೆ ನಿಮ್ಮ ಕ್ರೀಡಾ ಪಯಣದ ಕುರಿತಾಗಿ ನಮ್ಮ akashavani ಜೊತೆಗೆ ಹಂಚಿಕೊಂಡ್ರಿ.
ಹಾ
ಅಂತಾರಾಷ್ಟ್ರೀಯ ಮಟ್ಟದ ಅಥ್ಲೀಟ್ ಆಗಿ ದೇಶಕ್ಕೆ ಕೀರ್ತಿ ತರ್ಲಿ ಅನ್ನೋದು ನಮ್ಮ ಆಶಯ. ಧನ್ಯವಾದ, ನಮಸ್ಕಾರ.
ಹಾ thanks ma'am.
ಇದುವರೆಗೆ ರಾಷ್ಟ್ರಮಟ್ಟದ ಸ್ಟೀಪಲ್ ಚೇಸ್ ಮತ್ತು marathon runner Nagaraj V Divate ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಭಾರತಿ ನಾಗರಮಠ್, ನಿರ್ವಹಣೆ ಜ್ಯೋತಿ ದಾಸ್. ಇದಾಗಿತ್ತು kreedaloka ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.